ಕುಸುಮಾವತಿ ಅವರೇ, ಕುಸುಮಾವತಿ ಅವರೇ, ಇದು ಎಷ್ಟು ದಿನ ಬಿಟ್ಟು ನೀವು ಹೇಳಿದ್ದು?
ಇವರೇ ಇರ್ಬೇಕಂತ.
ಈ ಒಂದು ಘಟನೆ ಎಷ್ಟು ದಿನ ನಂತರ ಹೇಳಿದ್ದು? ಸಾವಿನ ಎಷ್ಟು ದಿನ ನಂತರ?
ಸಾವಿನ ಇದು ಹರ್ಷೇಂದ್ರ ಬಳಿ ಹೋಗಿದ್ದು ನಾವು 5 ದಿವಸದ ನಂತರ.
5 ದಿನದ ನಂತರ, ಸಾವಿನ 5 ದಿನದ ನಂತರ ನೀವು ಹರ್ಷೇಂದ್ರ ಬಳಿ ಹೋಗುದು.
ಹೋಗಿದ್ದೇವೆ.
ಅಲ್ಲಿವರೆಗೆ ನೀವು ಯಾವ ಕಾರಣಕ್ಕೂ ನಿಶ್ಚಲ್ ಜೈನ್ ಹೆಸರಾಗ್ಲಿ ಮಲ್ಲಿಕ್ ಹೆಸರು ಎಲ್ಲೂ ಹೇಳಿರಲ್ಲ.
ಇಲ್ಲ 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 ಸರ್, ಯಾಕಂದ್ರೆ ಅವರೇ ನಮಗೆ ಡೌಟ್ ಎಲ್ಲ ಕೊಟ್ಟಿದ್ದ ಅವರೇ ನನ್ನನ್ನು ಮಾನಸಿಕವಾಗಿ ಆಸ್ಪತ್ರೆಗೆ ಸೇರಿಸಿದವರು ಅವರ.
ಅಲ್ಲ ಅಲ್ಲ ಅಲ್ಲ, ನನ್ನ ಕ್ವಶನ್ ಇಲ್ಲಿ, ನೀವು ನಿಶ್ಚಲ್ ಜೈನ್ ಮತ್ತೆ ಉಳಿದ ಮೂವರ ಹೆಸರನ್ನು ಫಸ್ಟ್ ಎತ್ತಿದ್ದು ಯಾವಾಗ?
ಫಸ್ಟ್ ಎತ್ತಿದ್ದು ನಾವು TV9 ಹೋಗುವಾಗ ಎತ್ತಿದ್ದು ಸರ್.
ಯಾವಾಗ?
TV9ಗೆ ಹೋಗಿದ್ದೇವೆ ನಾವು.
ಎಷ್ಟು ತಿಂಗಳ ನಂತರ?
ನೇರ ಪ್ರಸಾರಕ್ಕೆ TV9ಗೆ ಹೋಗಿದ್ದೇವೆ.
ಅಲ್ಲ, ಎಷ್ಟು ತಿಂಗಳ ನಂತರ?
ಅದು ಒಂದು ವರ್ಷ.
ಒಂದು ವರ್ಷದ ನಂತರ.
ಹೌದು.
ನೀವು ಅದಕ್ಕಿಂತ ಮುಂಚೆ ನೀವು ನಿಶ್ಚಲ್ ಜೈನ್ ಮತ್ತೆ ಮೂರು ಜನರ ಹೆಸರು ಎಲ್ಲೂ ಎತ್ತಿಲ್ಲ.
ಎಲ್ಲೂ ಎತ್ತಿಲ್ಲ, ಯಾಕಂದ್ರೆ ಅಲ್ಲಿ ಸಂತೋಷ್ ಅವನನ್ನೇ ಹಿಡಿದು ಅವನೇ ಅತ್ಯಾಚಾರಿ ಅಂತ ಹಿಡಿದು ಕೊಟ್ಟಿದ್ದಾರೆ. ಆಮೇಲೆ ನಮಗೆ ಒಂದೊಂದೇ ಇವರಿಗೆ ಹೇಳಿದ್ದು ಯಾರು, ನಾವು ಈಗ ನಮ್ಮ ಮಗಳ ಅತ್ಯಾಚಾರ ಕೊಲೆ ಆಗಿದೆ ಅಂತ ಆ ಧರ್ಮಸ್ಥಳಕ್ಕೆ ಹೋದ್ರೆ ಅವರೇ ಒಂದೊಂದೊಂದೊಂದಾಗಿ ನಮಗೆ ಬಿಡಿಸಿ ಬಿಡಿಸಿ ಹೇಳಿದ್ದಾರೆ.
ಹೌದು. ಆಯ್ತು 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 ಆಯ್ತು. ನಾನು ಈಗ ಸ್ಟ್ರೈಟ್ ಅವೇ, ಅಮ್ಮ ತಾಯಿ ನೀವು ಹಂಗೆ ಲೈನಲ್ಲಿರಿ, ನಾನು ಇಲ್ಲಿ ತಿಮರೋಡಿ ಅವರನ್ನು ಸ್ವಲ್ಪ ಲೈನ್ಗೆ ತಗೋತೀನಿ. ತಿಮರೋಡಿ ಅವರೇ,
ಅಂತಾಕ್ಷರಿ ಸ್ಟಾರ್ಟ್.
ತಿಮರೋಡಿ ಅವ್ರ ಲೈನ್ ತಗೊಳ್ಳಿ, ಅವ್ರನ್ನ ಕೇಳಿ. ಆಮೇಲೆ ಇಲ್ಲಿ ಇವ್ರು ಈ ಥರ ಹೇಳ್ತಾ ಇದ್ದಾರಲ್ಲ, ನೀವು ಆ ಥರ ಹೇಳಿದ್ರಲ್ಲ, ನೀವು ಹಾಗೆ ಹೇಳಿದ್ರಲ್ಲ, ಹೀಗೆ ಹೇಳಿದ್ರಲ್ಲ.
ಅಲ್ಲ, ಅವ್ರನ್ನ ಮೂರು ಜನನ ಮತ್ತೆ ಯಾರು ಹೇಳಿದ್ರ ಮಹಾನ್ ಭಾವರು 1 ಲಕ್ಷ ಇಸ್ಕೊಂಡು ನೆಮ್ಮದಿಗಿದ್ದು ಬಿಡು ಅಂತ ಅವ್ರ ಲೈನಿಗೆ ತೊಗೊಂಡು ಕೇಳಿದ್ರೆ ಅರ್ಥ ಇರುತ್ತೆ ಸರ್ ಅಲ್ಲಿ. ಇದು ಹೆಂಗೆ ಒಂದು ಅದೇನು ಹೇಳ್ತಾರಲ್ಲ, ಕ್ರಿಕೆಟ್ ಆಡೋ ಬ್ಯಾಟ್ಸ್ಮನ್ ನಾನೇ, ಬೌಲರು ನಾನೇ, ಕೀಪರು ನಾನೇ, ಕೊನೆ ಅಂಪೈರ್ ನಾನೇ ಅಂದ್ರಂತೆ. ಒಂದು ವ್ಯಂಗ್ಯ ಚಿತ್ರ ಬಂದಿತ್ತು, ಹಂಗಾಯ್ತಪ್ಪ ಇದು.
ಎನ್ಕ್ವೈರಿ ಇವ್ರು ಮೂರು ಜನ ಮೇಲೆ ಮಾಡ್ತಾ ಇರೋದಾ ಅಥವಾ ಏನು ಅಂತ?
ತಿಮರೋಡಿ ಅವರೇ, ಈಗ ನಾನು ಇಬ್ಬರೊಟ್ಟಿಗೂ ಮಾತಾಡ್ತಾ ಇದ್ದೀನಿ ನಿಮ್ಮ ಸಮ್ಮುಖದಲ್ಲೇ. ಇದು ನಮ್ಮ ಮನೆಯ ಚಾವಡಿ ಅಂತ ಅನ್ಸ್ಕೊಂಡು ಕರ್ನಾಟಕದ ಜನತೆಯ ಚಾವಡಿಯಲ್ಲಿದ್ದೀವಿ, ನ್ಯಾಯ ಅಂಗಳದಲ್ಲಿ ನಾವಿದ್ದೀವಿ. ಇವತ್ತು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಜನತಾ ಜನಾರ್ದನ ಅಂತ ಹೇಳ್ತೀವಿ, ಅವರೇ ಜಡ್ಜಸ್. ಇವತ್ತು ನಾವು ನಮ್ಮ ಪಾಯಿಂಟ್ ಗಳನ್ನ ಎದುರುಗಡೆ ಇಡ್ತಾ ಇದ್ದೀವಿ. ಈಗ ಸೌಜನ್ಯ ತಾಯಿ ಮತ್ತೆ ಮಾವನ ಹತ್ರ ನಿಮ್ಮ ಎದುರುಗಡೆನೆ ನಾನು ಮಾತಾಡ್ತಾ ಇದ್ದೀನಿ ಒಂದೇ ಚಾವಡಿಯಲ್ಲಿ. ಸೌಜನ್ಯ ತಾಯಿ ಹೇಳ್ತಾರೆ ಇವತ್ತು, ನೀವ್ ಹೇಳಿದ್ರಿ ನಾನು ಸೌಜನ್ಯ ತಾಯಿಯ ಮಾತು ಕೇಳಿಕೊಂಡು ಈ ಹೋರಾಟಕ್ಕೆ ಇಳಿದೆ, ಈ ಹೋರಾಟವನ್ನು ನಂಬಿದ್ದೀನಿ ನಾನು, ನನಗೆ ಬೇರೆ ಏನು ಗೊತ್ತಿಲ್ಲ, ಅವರ ಸ್ಟೇಟ್ಮೆಂಟ್ ಆಧಾರದ ಮೇಲೆ ನಾನು ಈ ಹೋರಾಟದಲ್ಲಿ ಇದ್ದೀನಿ ಅಂತ ಹೇಳಿದ್ರಿ. ಸೌಜನ್ಯ ಮಾವ ಹೇಳಿದ್ರು ನಾವು ಎಲ್ಲೂ ನಿಶ್ಚಲ್ ಜೈನ್ ಹೆಸರನ್ನು ಸೇರಿಸಿರ್ಲಿಲ್ಲ, ನಾವು ಮೂರ್ ಜನರ ಮೇಲೆ ನಮ್ಗೆ ಡೌಟ್ ಇತ್ತು ಯಶೋಧ ಅವರ ಒಂದು ಸ್ಟೇಟ್ಮೆಂಟ್ ಮೇಲೆ ಅಂತ.
ಈಗ ನೀವು ಹೇಳಿದ್ರಿ ಇಲ್ಲ, ಎರಡನೇ ದಿನಕ್ಕೆ ಅವರ ತಾಯಿ ಒಂದು ತಂದೆ ಕಂಪ್ಲೇಂಟ್ ತಗೊಂಡು ಹೋಗ್ತಾರೆ ಯೋಗೀಶ್ ಎದುರುಗಡೆ, ಅವನು ವಾಪಸ್ ಕಳಿಸ್ತಾನೆ ಅದನ್ನು. ಅದರಲ್ಲಿ ನಿಶ್ಚಲ್ ಜೈನ್ ಹೆಸರಿದೆ ಅಂತ ಹೇಳ್ಬಿಟ್ಟು ಯೋಗೇಶ್ ರಿಜೆಕ್ಟ್ ಮಾಡ್ತಾನೆ. ಪುನಃ ಅವರು ಕಂಪ್ಲೇಂಟ್ ಚೇಂಜ್ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾನೆ. ಇದು ನೀವು ಇವತ್ತು ಹೇಳಿದ್ರಿ, ನಿಮ್ಮ ಕೆಲವು ಇಂಟರ್ವ್ಯೂಗಳಲ್ಲಿ, ಭಾಷಣಗಳಲ್ಲೂ. ಪುನಃ ಅವರು ಹೋಗ್ತಾರೆ, ಮಾಡ್ಕೊಂಡು ಬಂದಾಗ ನಿಶ್ಚಲ್ ಜೈನ್ ಹೆಸರು ಇದೆ ಅಂತ ಅವರು ಆ ಕಂಪ್ಲೇಂಟ್ ಅನ್ನು ಯೋಗೀಶ ರಿಜೆಕ್ಟ್ ಮಾಡ್ತಾನೆ ಅಂತ ಹೇಳ್ತಾರೆ. ಕರೆಕ್ಟ್? ಇದು ನಿಮ್ಮ ಸ್ಟೇಟ್ಮೆಂಟ್. ನನಗೆ 100% ಶೂರ್ ನೀವು ಈ ಸ್ಟೇಟ್ಮೆಂಟ್ಗೆ ಈಗಲೂ ಬದ್ಧರಾಗಿದ್ದೀರಿ ಅಂತ ಎನ್ಸ್ಕೊಂಡಿದ್ದೀನಿ.
ನಾನು ಈಗಲೂ ಬದ್ಧನಾಗಿದ್ದೇನೆ. ಯಾಕಂತ ಹೇಳಿದ್ರೆ ನಾನು ಇಲ್ಲಿ ಒಂದು ತಿಂಗಳು ಇರುವುದಿಲ್ಲ. ಮನೆಯವರು ಹೇಳಿದ ಸ್ಟೇಟ್ಮೆಂಟ್ ಇಲ್ಲ. ಅವರು ಈಗ ಯಾವ ರೀತಿ ಮಾತಾಡ್ತಾರೆ, ಯಾಕಂದ್ರೆ 11 ವರ್ಷ ಆಯ್ತು ಅವರನ್ನು ಮೆಂಟಲ್ ಅಂತ ಹೇಳಿ ಆಸ್ಪತ್ರೆ ನೋಡಿ, ನಾನು ಹೇಳಿದ್ದು ಕೇಳಿ, ಮೆಂಟಲ್ ಅಂತ ಹೇಳಿ ತಂದೆಯನ್ನೇ ಬಿಟ್ಟು ಆಸ್ಪತ್ರೆಗೆ ಹಾಕಿದ್ದಾರೆ, ಏನೇನು ಮಾಡಿದ್ದಾರೆ.
One minute, one minute, one minute, one minute. Thimarodi ಅವರೇ, ತಿಮ್ಮರಡಿ ಅವರೇ, ತಿಮರೋಡಿ ಅವರೇ, ಇಲ್ಲಿ ನಾನು ಹೇಳ್ತಾ ಇರೋದು, ನಾವು 11 ವರ್ಷದ ಘಟನೆಗಳನ್ನು ಇವತ್ತು ಮರೆತಿದ್ದೀವಿ ಅಂತ ಹೇಳಲಿಕ್ಕೆ ಚಾನ್ಸೇ ಇಲ್ಲ. ಯಾಕಂದ್ರೆ ಸೌಜನ್ಯ ಅಲ್ಲಲ್ಲ, ಪ್ರತಿ ಸೆಕೆಂಡ್ಗೂ ಸೌಜನ್ಯನ ಸಾವು, ಸೌಜನ್ಯನ ಸಾವು, ಸೌಜನ್ಯನ ದಾರುಣ ಹತ್ಯೆ ನಮ್ಮೆಲ್ಲರನ್ನು ಕಾಡಿತ್ತು.
ನಾನು ಮರೆಯಲಿಲ್ಲ.
12 ವರ್ಷಗಳ ನಂತರವೂ ಸಹ ಅವ್ರು ಮರೀದೇನೆ ಇರುವುದು ಏನು ಅಂದರೆ, ಅಲ್ಲಿ ಅವ್ರು 3 ಜನ ಇದ್ದರು, ಇದು ಮಧ್ಯಾಹ್ನದ ಸಮಯ, ಈಗ ಬೆಳಕಿದೆ, ಏನೂ ಮಾಡೋಕ್ಕಾಗುವುದಿಲ್ಲ ಅಂತ ಮಾತಾಡ್ಕೊಂಡ್ರು, ಅದನ್ನು ಯಶೋಧ ನೋಡಿದ್ರು ಅನ್ನುವುದು 12 ವರ್ಷಗಳ ನಂತರವೂ ನೆನಪಿದೆ. ಅದನ್ನು ಪ್ಲೇ ಮಾಡಿಸಿ ಒಂದು 3 ಸಲ.
ಅಲ್ಲ ಸರ್, ಹೇಳಿದ್ನಲ್ಲ, ಅಲ್ಲಿ ದಾಳಿ ಮಾಡಿದ್ನೇ ಪ್ಲೇ ಮಾಡೋಕ್ಕಾಗ್ತಾ ಇಲ್ವಲ್ಲ ಇವ್ರಿಗೆ.
ತಿಮ್ರೋಡಿಯವ್ರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಒಂದು ತಿಂಗಳು ನಾನು ಅಲ್ಲಿ ಇರಲಿಲ್ಲ. ಮನೆಯವ್ರು ಏನು ಹೇಳ್ತಾರೆ ಫೈನಲ್ಲು, ಮತ್ತೆ ತಿಮ್ರೋಡಿಯವ್ರ ಹತ್ರನೇ ಸ್ಟೇಟ್ಮೆಂಟ್ ತಗೊಳ್ಳೋದು. ಅವ್ರು ಮಧ್ಯಾಹ್ನ ಅಂದರೆ ಇವ್ರು ಸಂಜೆ ಅಂದ್ಬಿಟ್ರೆ ತಿರ್ಗಾ ಅಲ್ಲಿ ಆಟ ಆಡ್ತಾರಲ್ಲ ಅಂತ.
ಅಲ್ಲ ಸರ್, ಇಲ್ಲಿ ಒಂದು ಸ್ಪಷ್ಟಪಡಿಸ್ಬಿಡೋಣ. ಈಗ ಎಂಥದ್ದು ಕಂಪ್ಲೇಂಟ್ ಕೊಟ್ಟಾಗ 2 ಸಲ ಕೊಟ್ರ, ಅವ್ರ ಹೆಸರು ಸೇರಿಸಿದ್ರ, ಅವಾಗಿತ್ತ, ಮೊದಲು ಯಾಕೆ ಡೌಟ್ ಬರಲಿಲ್ಲ, ಆಮೇಲೆ ಯಾಕೆ ಡೌಟ್ ಬಂತು? ದೂರದ ಬೆಟ್ಟ ನುಡಿಗೆ ಅಂತಾರೆ ಸರ್. ಆ ದೂರ ಏನೋ ತುಂಬ ಚೆಂದ ಕಾಣುತ್ತೆ, ಸೂಕ್ಷ್ಮಗಳು ಗೊತ್ತಾಗೋದು ಆಮೇಲೆ ಅಲ್ವಾ ಸರ್? ನಿಧಾನಕ್ಕೆ ಬಿಚ್ಕತಾ ಬಿಚ್ಕತಾ ಹೋಗೋದು. ಹಾಂ, ಬರ್ತಿದ್ಯಾ ಸರ್? ಅಭಿಪ್ರಾಯ ಬದಲಾಗಬಾರ್ದು ಅಂತಿದೆಯಾ ಸರ್? ಗಾಂಧೀಜಿಗೆ ಒಂದು ಕಾಲದಲ್ಲಿ ಫಸ್ಟು ಈ ಅಸ್ಪೃಶ್ಯತೆ, ಜಾತೀಯತೆ ಮತ್ತೊಂದು ಹಿಂದೂ ಧರ್ಮದ ಭಾಗ ಅಂತ ಹೇಳ್ತಾ ಇದ್ರು ಒಂದು ಕಾಲದಲ್ಲಿ. ಆಮೇಲೆ ಅವ್ರಿಗೆ ಅರ್ಥ ಆಯ್ತು ಜನಗಳ ನಡುವೆ ಬಂದಾಗ, ಅಯ್ಯೋ ದರಿದ್ರ ರೀ, ಹಿಂದೂ ಧರ್ಮಕ್ಕೆ ಅಂಟರ ದರಿದ್ರ ಇದು ಅಸ್ಪೃಶ್ಯತೆ ಜಾತೀಯತೆ ಅಂತ ಹೇಳಿದರು. ಅನುಭವ ಪಡಿತಾ ಪಡಿತಾ ಹಂಗೇನೆ ಒಳ ಸೂಕ್ಷ್ಮಗಳು ಗೊತ್ತಾಗದಂಗೆ ಗೊತ್ತಾದಂಗೆ ಆಮೇಲೆ ತಾನೇ ಗೊತ್ತಾಗೋದು. ಏಕೆಂದರೆ ಅಲ್ಲಿ ನೋಡಿ, 400 ಸೌಜನ್ಯಗಿಂತ ನಡೆಯೋಕ್ಕಿಂತ ಮುಂಚೆ 463 ಇದ್ದಾವೆ ಕೇಸ್, ಅಂದರೆ RTI ತೊಗೊಂಡಿರೋದು, ಆಗದಿರೋದು ಎಷ್ಟೋ ಗೊತ್ತಿಲ್ಲ. ಅಂದಮೇಲೆ ನೀವು ಸ್ಥಳೀಯವಾಗಿ ಹೋಗಿ, ನೀವು ರಾಕೇಶ್ ಶೆಟ್ಟಿ ಅವರು ಸ್ಥಳೀಯರು ಅಂತ ಹೇಳ್ಕೊತೀರಿ, ನಿಮಗೂ ತುಳುನೂ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವು ತನಿಖಾ ಪತ್ರಿಕೋದ್ಯಮ ಹಿಂಗ ಮಾಡೋದು, ಯಾವ್ದಾರ ವಿಶೇಷವಾಗಿ ಹೇಳ್ಬೇಕಲ್ವಾ? ಇಲ್ಲಿ ಇರೋನೇ ಕನ್ಫ್ಯೂಸ್ ಮಾಡೋ ತನಿಖಾ ಪತ್ರಿಕೋದ್ಯಮ ಸರ್.
ಸಾಕ್ಷಿ ಕೊಡಕ್ ಬಂದವ್ರನ್ನೇ ಹೌದಾ, ಒಂದು ನಿಮಿಷ ಇರಿ, ಅಲ್ಲಿಗೆ ಬನ್ನಿ, ಹೌದಾ, ಒಂದು ನಿಮಿಷ ಇರಿ, ಇಲ್ಲಿಗೆ ಬನ್ನಿ ಅಂದರೆ ಸಾಕ್ಷಿ ಕೊಡೋರು ಹೊರ್ಟೋಯ್ತಾರೆ.
ಹಾಂ, ಹೊಂಟೋಯ್ತಾರೆ.
ಹಾಂ ಹಾಂ ಮದುವೆ ಆಗ ಪೆದ್ದ ಅಂದರೆ ನೀನೇ ನನ್ನ ಗಂಡ ಅನ್ಲಕ್ಕೆ.
ಅದಕ್ಕಾಗಿ ಈ ಹೋರಾಟ ಇವತ್ತು ಒಂದು ಮೂವ್ಮೆಂಟ್ ಆಗಿ ಪರಿವರ್ತನೆ ಆಗಿದೆ.
ಖಂಡಿತ.
ನೀವು ಹೇಳ್ತೀರಿ ನಾನು 11 ವರ್ಷ ಇದರ ಹಿಂದೆ ಇದ್ದೀನಿ ಅಂತ ಹೇಳ್ತೀರಿ. ಒಂದು ತಾಯಿಯಾಗಿ, ಒಂದು ಮಾವನಾಗಿ, ಒಂದು ಹೋರಾಟಗಾರನಾಗಿ ನೀವುಗಳು ಪ್ರತಿ ಸೆಕೆಂಡ್ ಅನ್ನು ಮರೆಯುವ ಚಾನ್ಸ್ ಇಲ್ಲ. ಮತ್ತೆ ನಾವು ಮಾಡುತ್ತಿರುವ ಆರೋಪಗಳು ಇನ್ನೊಬ್ಬರ ಮೇಲೆ, ರೇಪ್ ಕೇಸ್, ಮರ್ಡರ್ ಕೇಸ್, ಮರುವಿನ ಮೇಲೆ ಅದನ್ನು ಮುಚ್ಚಾಕ್ಲಿಕ್ಕೆ ಚಾನ್ಸ್ ಇಲ್ಲ. ನಾವು ಈ ಕ್ವಶನ್ ಸ್ಟ್ರಾಂಗ್ ಫಾರ್ವರ್ಡ್ ಯಾಕೆ ಇಡ್ತಾ ಇದೀವಿ ಅಂದ್ರೆ, ಜನಗಳು ವೆರಿ ವೆರಿ ಕ್ಲಿಯರ್ ಆಗಿ ಅರ್ಥ ಆಗ್ಬೇಕು, ಇದರ ಹೋರಾಟ ಯಾವ ರೀತಿ ಮುಂದೆ ಹೋಗ್ಬೇಕು, ಇನ್ನು ಮುಂದಿನ ಹೋರಾಟ ಇದರಲ್ಲಿ ಹೇಗಿರ್ಬೇಕು ಅಂತ. ನನ್ನ ಕ್ವಶನ್ ನಿಮ್ಗೆ ಸಿಂಪಲ್. ತಾಯಿ, ಸೌಜನ್ಯ ತಾಯಿ ಹೇಳ್ತಾರೆ, ನೀವು ಹೇಳ್ತೀರಿ ಎರಡನೇ ದಿನ ಕಂಪ್ಲೇಂಟ್ ರಿಜೆಕ್ಟ್ ಆಗುತ್ತೆ, ಮೂರನೇ ದಿನ ಕಂಪ್ಲೇಂಟ್ ಯೋಗೀಶ ರಿಜೆಕ್ಟ್ ಮಾಡ್ತಾನೆ ಅಂತ ಹೇಳ್ತೀರಿ. ಇಲ್ಲಿ ನಾನು ಹೇಳ್ತಾ ಇದ್ದೀನಿ ನಿಮ್ಗೆ, ಸೌಜನ್ಯ ತಾಯಿ ಮತ್ತೆ ಮಾವ ಹೇಳುವ ಸೆಂಟೆನ್ಸ್ಗೂ ನಿಮ್ಮ ಸೆಂಟೆನ್ಸ್ಗೂ ಅಜಗಜಾಂತರ ವ್ಯತ್ಯಾಸವಿದೆ ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ಸೌಜನ್ಯ ತಾಯಿ ಹೇಳ್ತಾರೆ, ನಾನು ನನ್ನ ಗಂಡ ಸೌಜನ್ಯಳ ಅಪ್ಪ ಹರ್ಷೇಂದ್ರರ ಹತ್ರ ಹೋಗ್ತೀವಿ, ಹರ್ಷೇಂದ್ರ ಅವರು ಶ್ರೀಯುತ ವೀರೇಂದ್ರ ಹೆಗ್ಗಡೆ ಅವರ ತಮ್ಮನಾಗಿರ್ತಾರೆ, ಅವ್ರ ಹತ್ರ ಹೋಗ್ತೀವಿ. ಅವ್ರ ಹತ್ರ ಹೋದಾಗ ಅವ್ರು ಹೇಳ್ತಾರೆ 5 ದಿನದ ನಂತರ ಹೋಗ್ತೀವಿ ಅಂತ ಹೇಳ್ತಾರೆ. 5 ದಿನದ ನಂತರ ಹೋಗ್ತೀವಿ. ನೀವು ಹೇಳ್ತಾ ಇರೋದು 2-3ನೇ ದಿನದ್ದು. ಇವ್ರು ಹೇಳ್ತಾರೆ 5 ದಿನದ ನಂತರ ಹೋಗ್ತೀವಿ. ಆಗ ಅವ್ರು ಹೇಳ್ತಾರೆ ನಿನ್ನ ಮಗು ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿದ್ಲು, ಪಾಪ ಈಗ ಆಗ್ಬಾರ್ದಿತ್ತು, ಈಗ ಆಗಿದೆ, ಆದ್ರೂ ಈಗ ಜನಾರ್ದನ್ ಪೂಜಾರಿ ಅವರು 1 ಲಕ್ಷ ಕೊಟ್ಟಿದ್ದಾರೆ, ಕೋರ್ಟ್ ಕೇಸ್ ಅಂತ ಹೋಗ್ಬೇಡ, ಅದ್ರಲ್ಲಿ ಏನಾದ್ರೂ ಮಾಡ್ಕೊಳ್ಳಿ, ಏನಾಯ್ತು ಮಗುಗೆ ಆಗೋಗಿದೆ ಅಂತ ಬುದ್ಧಿ ಕೇಳಿ ನಮ್ಗೆ ಕಳಿಸ್ತಾರೆ.
ಒಂದೆರಡು ದಿವಸ ದೊಡ್ಡ ಸಮಸ್ಯೆ ಇಲ್ಲ ಸರ್ ಇವ್ರಿಗೆ.
ಅಲ್ಲೂ ನಮ್ಗೆ ಡೌಟ್ ಬರುತ್ತೆ, ಇವ್ರು ಯಾಕೆ ಹೀಗೆ ಮಾತಾಡಿದ್ರು ಅಂತ. ಈ ಡೌಟ್ಗಳು ಒಂದು ವರ್ಷ ನಮ್ಮಲ್ಲಿ ಬೆಳೀತಾ ಹೋಗ್ತವೆ. ಒಂದು ವರ್ಷ ಈ ನಂತರ ಈ ಡೌಟ್ಗಳು ಬೆಳೆದು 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 2013ರಲ್ಲಿ ನಾವು TV9ಗೆ ಹೋಗ್ತೀವಿ, ಒಂದು ಪ್ರತಿಷ್ಠಿತ ಚಾನೆಲ್ ಅಲ್ಲಿ ಕೂತ್ಕೊಳ್ತೀವಿ. ಅಲ್ಲಿ ನಾವು ಫಸ್ಟ್ ಟೈಮ್ ನಿಶ್ಚಲ್ ಜೈನ್ ಹೆಸರು ಮತ್ತೆ ಉಳಿದ ಮೂವರ ಹೆಸರುಗಳನ್ನು ಹೇಳ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ನೀವು ಹೇಳುವ ಸ್ಟೇಟ್ಮೆಂಟ್ಗೂ ಅವರ ತಾಯಿ ಹೇಳುವ ಸ್ಟೇಟ್ಮೆಂಟ್ಗೂ ಅವರ ಮಾವ ಹೇಳುವ ಸ್ಟೇಟ್ಮೆಂಟ್ಗೂ ಅಜಗಜಾಂತರ ವ್ಯತ್ಯಾಸ ಇದೆ.
ಹೌದು, ಯಾಕೆ ಅಂದರೆ ಇವ್ರ ಹೆಸರು ಕುಸುಮಾವತಿ, ಅವ್ರ ಹೆಸರು ತಿಮರೋಡಿ, ಇವ್ರ ಹೆಸರು ವಿಠಲ್ ಗೌಡ. ಮತ್ತೆ ಅವರು ಎಲ್ಲವನ್ನು ಬರೆದಿಟ್ಕೊಂಡಿಲ್ಲ, ನೀವು ಕೇಳ್ತೀರಿ ಅನ್ನೋ ಕಾರಣಕ್ಕೆ.
ಇನ್ನೊಂದು ಸೂಕ್ಷ್ಮ ನೋಡಿ ಸರ್, ದೂರದಿಂದ ಜನಾರ್ದನ ಪೂಜಾರಿ ಬಂದ್ಬಿಟ್ಟು ಒಂದು ಸಣ್ಣ ಏನೋ ಒಂದು ಅಮೌಂಟ್ ಕೊಟ್ಟು ಸಾಂತ್ವನ ಹೇಳಿ ಹೋಗ್ತಾರೆ.
ಹಾಂ ಹಾಂ
ಅಲ್ಲೇ ಇದ್ದಂಥ ನಿಮ್ಮ ನೆರಳಲ್ಲೇ ಬದುಕಿದ ಒಂದು ಕುಟುಂಬ, ಒಂದು ಮಗುಗೆ, ನಿಮ್ಮದೇ ಕಾಲೇಜಲ್ಲಿ ಓದ್ತದ್ದಂಥ ಒಂದು ಮಗುಗೆ ಹಿಂಗಾಗಿದೆಯಲ್ಲ, ಒಂದಿನ ಮನೆ ಬಾಗಿಲಿಗೆ ಒಂದು ಸಾಂತ್ವನ ಹೇಳಿದ್ರೆ ಅಂತ ಕೇಳೋ ತಾಕತ್ತು ನಿಮ್ಗಿದೇನ್ರಿ ರಾಕೇಶ್ ಶೆಟ್ಟಿ? ಕೇಳಿದ್ರೇನ್ರಿ? ಆ ದೊಡ್ಡ ಮನುಷ್ಯ ಒಂದು ತಗೋಬೋದಿತ್ತಲ್ಲ, ಪ್ರಸಾದ ಇಸ್ಕೊಳಕ್ಕೆ ಹೋದ್ರಲ್ಲ, ಕೇಳ್ಬೋದಿತ್ತಲ್ಲ ಅವಾಗ. ನಿಮ್ಮ ಕಾಲೇಜಲ್ಲಿ ಓದ್ತಿದ್ದು ಸ್ವಾಮಿ ಮಗು, ಅಪ್ರಾಪ್ತ ಮಗು, ನಿಮ್ಮ ಭಾಗದಲ್ಲಿ ನಿಮ್ಮ ನೆರಳಿರ್ತಕ್ಕಂಥ ಕುಟುಂಬ ಅದು. ಜನಾರ್ದನ್ ಪೂಜಾರಿ ಬರ್ತಾರೆ, ಅಲ್ಲೇ ಹತ್ರದಲ್ಲಿ ಕೂಗಳತೆ ದೂರದಲ್ಲಿ ಮನೆಗೆ ಒಂದು ಸಾಂತ್ವನ ಹೇಳಿದ್ರ ನೋಡೋಣ, ಅದನ್ನೆಲ್ಲ ಕೇಳ್ಬೇಕ್ರಿ.
ಇಲ್ಲಿ
ರೀ, ಇವರ ಮೂರು ಜನರಲ್ಲಿ ಜನರ ಸ್ಟೇಟ್ಮೆಂಟ್ಗಳಲ್ಲಿ ಡಿಫರೆನ್ಸು ಬದಲಾವಣೆ ಇದ್ರೆ ಅದನ್ನ ಕಟ್ಕೊಂಡು ನಿಮ್ಗೆ ಏನಾಗಬೇಕು? ಇವ್ರ ಮೂರು ಜನ ತನಿಖೆ ಅದೇನೋ ಮಾಡ್ತಾ ಇದ್ರಲ್ಲ, ಅದನ್ನ ಮಾಡಿ ನಿಜವಾದ ಅಪರಾಧಿಗಳನ್ನು ದಯವಿಟ್ಟು. ಅಂದ್ರೆ ನೀವು ಯಾರಾದರೂ ಒಂದಷ್ಟು ಅನುಮಾನ ವ್ಯಕ್ತಪಡಿಸಿರೋರು ಸಿಗುವ ಚಾನ್ಸಸ್ ಇದ್ರೂ ಅವರನ್ನು
ಅಂದರೆ ಸರ್ ಇವರಿಗೆ ಸ್ಪಷ್ಟ ಸರ್, ನಮ್ಮ ಜನ ಯಾವತ್ತೂ ಲಂಕೇಶ್ ಅಲ್ಲ ಸರ್. ನಾನು ಪದೇ ಪದೇ ಲಂಕೇಶ್ ಹತ್ರ ತೆಗೆದು ದಯವಿಟ್ಟು ಕ್ಷಮೆ ಇರಲಿ. ಒಬ್ಬ ಮನುಷ್ಯ ಒಬ್ಬ ಕಾಡುವ ಲೇಖಕ ಅಂತಾರೆ ಆ ಥರ. ನೀವು ತುಂಬ ಕೆಟ್ಟದನ್ನು ಸಹ ಒಂದು ರಾಜಕಾರಣಿ ಹೇಳ್ತಿದ್ದ ಮಾತಿದು, ಒಂದು ಸಣ್ಣ ಒಳ್ಳೇದು ಮಾಡಿಬಿಟ್ಟು ಜನ ಮರ್ತ್ಬಿಡ್ತಾರೆ ಅಂತ. ಈಗ ಜನಗಳಿಗೆ ಸೌಜನ್ಯ ಮನೆ ಮಾತಾಗ್ತಾ ಇದ್ದಾಳೆ, ಎಲ್ಲರಿಗೂ ಕನಿಕರ ಬರ್ತಾ ಇದೆ, ನಮ್ಮ ಮಗಳು ಅನಿಸ್ತಾ ಇದೆ. ಅದನ್ನೇ ಆ ಇಮೇಜ್ ಹೊಡಿಬೇಕು ಏನಾದರೂ ಮಾಡಿ. ಅದಕ್ಕೆ ಈ ಡಿಫ್ರೆನ್ಸ್ ತೊಗೊಂಡು ನೀವು ಹೇಳ್ದಂಗೆ ಏನಾಗಬೇಕು? ನೀವು ತನಿಖೆ ಮಾಡ್ತಾಯಿದ್ರಲ್ಲಪ್ಪ, ನೀವು ತನಿಖೆ ಮಾಡ್ತಾಯಿದ್ರಲ್ಲ, ಯಾರ ಮೇಲೆ ಡೌಟ್ ಬರ್ತಾಯಿದ್ರೆ ಅವ್ರನ್ನ ಹೆಂಗಾರು ಮಾಡಿ ಅವರು ಅವರೇ ಇವ್ರು ಹೇಳ್ಕೊತಾರಲ್ಲ, ನಮಗೆ ಜಡ್ಜಿ ಹೇಳಿದ್ರು ನಿಮಗೆ ಹೆಂಡತಿ ಮಕ್ಕಳಿದ್ದಾರೆ, ನಿಮಗೆ ಆರೋಗ್ಯ ಹಾಳಾಗ್ಬಿಡುತ್ತೆ,
ಅವ್ರು ಮಾಡೋ ಕೆಲಸ ಎಲ್ಲ ಬಿಟ್ಬಿಟ್ಟು ಇವ್ರಿಗೆ ಬುದ್ಧಿ ಹೇಳಿದ್ರಂತೆ, ತಲೆ ಸೋರ್ಬಿಟ್ಟು ಹೋಮ್ವರ್ಕ್ ಮಾಡ್ಕೊಂಡು ಹೋಗ್ರಪ್ಪ, ಹಿಂಗೆಲ್ಲ ಬರಬೇಡಿ, ನೀವು ಆಟ ಆಡಬೇಡಿ, ಕತ್ಲೆ ಆದ್ಮೇಲೆ ಮನೆಗೆ ಹೋಗಿ ಅಂತ ಹೇಳ್ಬಿಟ್ಟು ಬುದ್ಧಿ ಹೇಳ್ಬಿಟ್ಟು ಕಳಿಸಿದ್ರಂತೆ ಇವ್ರಿಗೆ.
ಬುದ್ಧಿ ಹೇಳಕ್ಕೆ ಬಂದಿದ್ರಂತೆ. ಹಾಂ, ಅಲ್ಲ ಅಲ್ಲಿ ಪ್ರಸಾದ ಇಸ್ಕೊಳಕ್ಕೆ ಹೋದಾಗ ಸಿಕ್ಕಿರ್ಲೋ ಸರ್, ಮೂರು ಜನ ಕರ್ಕೊಂಬಂದು ಕುಸ್ಕೋಬೋಯ್ತಲ್ಲ ಸರ್, ಅಲ್ವಾ?
ಹಾಂ.
ಅಲ್ಲೆಲ್ಲ ಆಣೆ ಗಿಣೆ ಮಾಡ್ಕೊಂಡು ಓಡಾಡ್ಕೊಂಡಿದ್ರು ಅವ್ರು ಮೂರು ಜನ, ಅವ್ರನ್ನೂ ಕರ್ಕೊಬಂದು ಕೂರ್ಸು, ಮೂರು ಚೇರ್ ಇರಲಿಲ್ವಾ?
ಅಲ್ಲ, ಈಗಲೂ ಲೈವ್ ನಡೀತಾ ಇದೆ ಅಂತ ಪವರ್ ಟಿವಿದು ಏನೋ ತುಂಬ ಸುಳ್ಳು ಬೊಗಳೆ ಬಿಡ್ತಾ ಇದ್ದಾನೆ ಅಂತೆಲ್ಲ ಹೇಳ್ತಾ ಇದ್ದಾರೆ, ಸೂರ್ಯ ಮಧು ಅವರು ಹೇಳ್ತಾ ಇದ್ದಾರೆ.
ಹ್ಞೂ, ಅಲ್ಲ ಹೌದಾ? ಹ್ಞೂ,
ನಾವು ನೋಡುವ ಬೇಕಿದ್ರೆ ಅದನ್ನೂ ಅವ್ರು ಏನು ಕತೆ ಹೊಡಿತಾ ಇದ್ದಾರೋ ಲೈವ್ ತಗೊಂಬೋದಿತ್ತು, ನಾವು ಇಲ್ಲೇ ಕೇಳ್ಬೋದಿತ್ತು. ಲೈವು ಟ್ರೈ ಮಾಡಲ?
ಟ್ರೈ ಮಾಡಿ ನೋಡೋಣ.
ಓಕೆ, ಪ್ಲೇ ಮಾಡ್ತಾ ಇರ್ತೀನಿ, ಮಾಡಿ ನೋಡಿ.
ನೀವು ಬರೋದು ಒಂದು ತಿಂಗಳ ನಂತರನೇ ಬರ್ತೀರಿ. ನೀವು ಏನು ಒಂದು ವರ್ಷದ ನಂತರ ಬರ್ತಾ ಇಲ್ಲ ತಿಮರೋಡಿಯವರು. ಒಂದು ತಿಂಗಳಲ್ಲಿ ಸ್ಟ್ರೈಟ್ ಅವೇ ನೀವೇ ಹೇಳ್ತೀರಿ, ನಾನು ನನ್ನ ಮನೆಗೆ ಹೋಗಲ್ಲ, ನಾನು ಸ್ಟ್ರೈಟ್ ಅವೇ ಸೌಜನ್ಯನ ಮನೆಗೆ ಹೋಗ್ತೀನಿ, ಆ ಮುದ್ದು ಕಂದಮ್ಮಗೆ ನ್ಯಾಯ ಕೊಡಿಸುವ ಒಂದು ಹಂತಕ್ಕೆ ಬಿಡ್ತೀನಿ.
ಸರಿ, ಅದೇ
ಇದು ಮುಂದಕ್ಕೆ ಹಾಕಿ ಸರ್, ತಲೆ ಕೆಟ್ಟೋಗೋದು ಕೇಳಿ ಕೇಳಿ
ಯಾಕಂದ್ರೆ ಇವರು ಒಂದು ತಿಂಗಳು ನನ್ನನ್ನು ನಾನ್ ಬೈಲೇಬಲ್ ವಾರಂಟ್ ಅಲ್ಲಿ ನನ್ನನ್ನು ಹುಡುಕ್ತಾ ಇರ್ತಾರೆ.
ಬರ್ತಾ ಇದೆಯಾ?
ನೀವು ನಾವು ಇಬ್ರು ಇವತ್ತು ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಕುತ್ಕೊಂಡಿದ್ವಿ.
ಹ್ಞೂ,
Why we wanted you here today ಅಂತ ಹೇಳಿದ್ರೆ, ನೀವು ಹೆಣ್ಣು
ಅಲ್ಲಿ ಯಾರು ಇದ್ದಾರಾ?
ಲಾಯರ್
ಮಕ್ಕಳಿಗೆ odanaadi ಒಟ್ಟಿಗೆ ಸೇರ್ಕೊಂಡು ನ್ಯಾಯ ದೊರಕಿಸಿದ್ರಲ್ಲಿ,
ಅಲ್ಲ,
odanaadi ಲಾಯರ್
ಫೈಟ್ ಮಾಡಿದ್ರಲ್ಲಿ, ಲೀಗಲ್ ಎಕ್ಸ್ಪರ್ಟ್ ಅಂತ ನಾವೇನ್ ಹೇಳ್ತೀವಿ ಅದರಲ್ಲಿ ನಿಮ್ಮ
ಈ ಥರ ಇಡೋಕ್ಕಾಗಲ್ಲ, ಕಾಣಂಗಲ್ಲಿ.
ಅಲ್ಲ, ಅವರು ತೊಂದರೆ ಇಲ್ಲ, ನಿಮಗೆ ವಾಯ್ಸ್ ಹೋಗ್ಬೇಕಷ್ಟೆ.
ಭಾಗ ಇವತ್ತು.
ಹ್ಞೂ,
ಹೋರಾಟಗಳು ಯಾವ ಆಧಾರದ ಮೇಲೆ ಇರಬೇಕು? ಹೋರಾಟಗಳು, ಒಂದು ಹೋರಾಟವನ್ನು ನಾವು ಸ್ಟಾರ್ಟ್ ಮಾಡಬೇಕಾದ್ರೆ ಅದು ಯಾವ ಆಧಾರದ ಮೇಲೆ ಇರಬೇಕು? ಒಂದ ಎವಿಡೆನ್ಸಸ್, ವಿಟ್ನೆಸಸ್, ಅಲ್ಲ ಯಾರೋ ಒಂದು ಮಾತಾಡ್ತಾರೆ ಅದರ ಮೇಲೆನಾ?
ಅವ್ರ್ಯಾರು?
What you think? ನಿಮ್ಮ ಹೋರಾಟಗಳು, ಇಷ್ಟರವರೆಗಿನ odanaadiಯ ಹೋರಾಟಗಳು ಯಾವ ಆಧಾರದ ಮೇಲೆ ಇತ್ತು?
ಪ್ರಥಮವಾಗಿ ನಾನು
odanaadiಯ ಹೋರಾಟಗಳು ಯಾವ ಆಧಾರದ ಮೇಲೆ ಇತ್ತು ಅಂದರೆ, odanaadiಯ ಒಡಲು ಅಂತ ಒಂದು ಪುಸ್ತಕ ಬಂದಿದೆ, ಅದನ್ನು ಕುತ್ಕೊಳ್ಳಿ, ಅದನ್ನು 150 ರೂಪಾಯಿ ಕೊಟ್ಟು ತಗೊಳ್ಳಿ, ಕುತ್ಕೊಂಡು ಓದಿ. ಒಂದು 30-40 ಹೋರಾಟಗಳು ಅದ್ಭುತವಾಗಿ ಅವರು ಕಟ್ಕೊಟ್ಟಿದ್ದಾರೆ. ಇಲ್ಲಿ ನೀವು ಮಾತಾಡ್ತಾ ಇರೋದು soujanya case, ಟೈಮ್ ಪಾಸ್ ಮಾಡ್ತಾ ಇಲ್ಲ ಇಲ್ಲಿ.
ಅಲ್ಲ, ಇವ್ರು ಹೇಳ್ತಾರಲ್ಲ, ಅಲ್ಲಲ್ಲ, ನಾನು ಬಂದು 5 ವರ್ಷ ಅಂತ ಹೇಳ್ತೀರಾ, 30 ವರ್ಷದಿಂದ ಇದ್ದಾರೆ ಅದನ್ನ, 30 ವರ್ಷದಿಂದ ಗೊತ್ತಲ್ಲ ಎಂತೆಂಥ ಜೈಲಿಗೆ ಹೋದ್ರು ಅಂತ ಹೇಳ್ಬಿಟ್ಟು ಮತ್ತೆ ಸುಳ್ಳು ಹಬ್ಸಕ್ಕೆ ಶುರು ಮಾಡಿದ್ರು.
ಹಾಂ,
ಅದೊಂದು ಕ್ರಿಶ್ಚಿಯನ್ರ ಸಂಸ್ಥೆ ಅನ್ಕೊಂಡು ಒಂದು ಹೇಳ್ಬಿಡ್ತೀವಿ ಸರ್, ಅದು ಕ್ರಿಶ್ಚಿಯನ್ರ ಸಂಸ್ಥೆ, ಯಾರನ್ನ ಹೊಡಿತಾರೆ, ಧರ್ಮ ಹೊಡಿತಾರೆ ಅಂತ ಅಚ್ಚು ಸುಳ್ಳು ಹೇಳಕ್ಕೆ ಶುರು ಮಾಡಿದ್ರು.
ವಸ್ತು ವಿಚಾರವನ್ನ.
odanaadi 2 ಪಿಲ್ಲರ್ ಈಗಲೂ ಹೇಳ್ತೀನಿ. ಒಂದು ಸ್ಟ್ಯಾನ್ಲಿ ಅವರು, ಅವರು ಸಹ ಅಂತರ್ಧರ್ಮೀಯ ಮದುವೆ ಆಗಿದ್ದಾರೆ, ಧರ್ಮ ಅವ್ರು ಹೇಳೋದು ಯಾವುದೇ ಧಾರ್ಮಿಕ ಇದನ್ನ ಆಚರಣೆ ಮಾಡ್ತಾ ಇಲ್ಲ. ಇನ್ನೊಂದು ಪರಶು, ಅವರು ಪಕ್ಕ ಒಕ್ಕಲಿಗರು, ಚನ್ನಪಟ್ಟಣದ ಒಕ್ಕಲಿಗರು. ಈಗ ಹೇಳಿ ಅದು ಕ್ರಿಶ್ಚಿಯನ್ರ ಸಂಸ್ಥೆನಾ? ಸುಳ್ಳು ಹಬ್ಬಿಸ್ಬೇಡಿ. 30 ವರ್ಷದ ಅನುಭವ ಇದೆ, ಅವ್ರು ಸಾಚ ಇಲ್ಲ ಅಂದರೆ, ಸರಿಯಾಗಿಲ್ಲ ಅಂದರೆ 30 ವರ್ಷ ನಡ್ಕೊಂಬರಕ್ಕೆ ಆಯ್ತಿರಲ್ಲ ಅಲ್ವಾ? ಇಲ್ಲಿ ಯೋಗೀಶ್ ಕುಮಾರ್ದೆಲ್ಲ ಬರ್ತಿತ್ತು.
ಹೌದಾ? ಇಲ್ಲಿಗೆ ಬರುವ, ಇಲ್ಲಿಗೆ ಬರುವ.
ಹ್ಞೂ ಹ್ಞೂ ಈಗ ಬರವ, ಆಮೇಲೆ ಬೇಕಾದ್ರೆ ನೋಡೋಣ. ಅದು
ಸರಿ, ಓಕೆ. ನಾವು ಮೊದಲನೇ ಭಾಗವನ್ನು ಮುಗಿಸಿ
ಸಾಧ್ಯವಾದರೆ ತಗೋ,
ಇವತ್ತೇನು ಕತೆ ಕಟ್ತಾ ಇದ್ದಾರೆ ಅದನ್ನು ನಾಳೆ ನಾಳಿದ್ರಲ್ಲಿ ಮತ್ತೆ ಮತ್ತೆ ಇನ್ಯಾವತ್ತಾದರೂ ನೋಡಿ.
ಮತ್ತೆ ಮಾಡೋಣ ಮತ್ತೆ. ಯಾಕೆಂದರೆ ಇಲ್ಲಿ ತುಂಬ ಇದೆ. ಯೋಗೀಶ್ ಕುಮಾರ್ ಅಂತ ಲೈನ್ ತಗೋತಾರೆ, ಅವ್ರಿಗೆ ಧ್ವನಿ ಮಾತ್ರ ತಗೋತಾರೆ, ಆಕಾರ ಕಾಣಲ್ಲ, ಭಾಳ ಪ್ರಮುಖ ಅದು. ಮತ್ತು ಅದ್ಯಾರೋ
ನಾನು ಬೇಲ್ಗಾಗಿ ಹೋರಾಡ್ತಾ ಇರ್ತೀನಿ, ಆ ಒಂದು ಕಾರಣಕ್ಕಾಗಿ ನಾನು ಸೀದಾ ಸೌಜನ್ಯನ ಒಂದು ಹೋರಾಟಕ್ಕೆ ಇಳಿತೀನಿ ಅಂತ ಹೇಳ್ತೀನಿ. ಈಗ ನೀವು ಹೇಳಿದ ಎಲ್ಲಾ ಒಂದು ಸ್ಟೇಟ್ಮೆಂಟ್ಗಳ ಆಧಾರದ ಮೇಲೆ ನೀವು ಹೇಳ್ತೀರಿ, ತಂದೆ ತಾಯಿಯ ಸ್ಟೇಟ್ಮೆಂಟ್ ಆಧಾರದ ಮೇಲೆ ನಾನು ಈ ಹೋರಾಟವನ್ನು ಕೈಗೆತ್ತಿಕೊಂಡೆ ಅಂತ ಹೇಳ್ತೀರಿ.
ಚೂರು ಮುಂದಕ್ಕೆ ಬಂದ್ಬಿಡಿ ಸರ್, ನೀವು ಅದೇ ಅಂತಾಕ್ಷರಿ ಆಡಿಸ್ತಾವ್ರು ಇವರು, ಮುಂದಕ್ಕೆ ಬನ್ನಿ,
ನೀವು ಇವತ್ತು ಸ್ಟ್ರೈಟ್ ಅವೇ ಆಪಾದನೆ ಮಾಡ್ತೀರಿ, ಈ ರೇಪ್ ಅಲ್ಲಿ first accused is Nischal Jain sect ಇದ್ರು ಅಂತ ಡೌಟ್ ಬರುತ್ತೆ. ಅದು.
ಇದು ನೀಡುತ್ತದೆ ಕೀಟಾಣುಗಳಿಂದ ರಕ್ಷಣೆ.
ಇಲ್ಲ, ಅದು ಡಾಕ್ಟರ್ಡ್ ಕಾಪಿ, ಫೇಕ್ ಕಾಪಿ ಅಂತ ಹೇಳಿದ್ದನ್ನ ನಾವು ಕೇಳಿಸ್ಕೊಂಡ್ವಿ ಆ ಕಾರಣಕ್ಕಾಗಿ.
ಮುಂದಕ್ಕೆ
ಅಥವಾ ಕೇವಲ ಇದು ವೀರೇಂದ್ರ
ಇದು ನೀಡುತ್ತದೆ ಕೀಟಾಣುಗಳ.
ಹಲವು ಆಯಾಮಗಳಲ್ಲಿ ಇಲ್ಲಿ ಚರ್ಚೆ ಆಗ್ತಾ ಇದೆ. ಇನ್ಫ್ಯಾಕ್ಟ್ ನಮ್ಮ ಇನ್ವೆಸ್ಟಿಗೇಷನ್ನ ಮತ್ತೊಂದು ಭಾಗ, ಬಹಳ ಪ್ರಮುಖವಾಗಿರುವ ಭಾಗ, ಅದು ಕೂಡ ಬರೋದು ಬಾಕಿ ಉಳ್ಕೊಂಡಿದೆ. ಆದ್ರೆ ಅದಕ್ಕಿಂತ ಮುಂಚೆ ಪವರ್ ಟಿವಿಗೆ ಹಲವು ಪ್ರಶ್ನೆಗಳಿದ್ದಾವೆ ಈ ಇಡೀ ಘಟನೆಗೆ ಸಂಬಂಧಪಟ್ಟಂತೆ.
ಚೂರು ಮುಂದಕ್ಕೆ ಮಾಡಿ.
ನಾನು ನಿಮ್ಗೆ ಆಗ್ಲೇ ಹೇಳಿದೆ, ನಾವು ಪರ ವಿರೋಧದ ಬಗ್ಗೆ ಚರ್ಚೆ ನಡೆಸ್ತಾ ಇಲ್ಲ, ವಿಚಾರದ ಮಂಥನದಲ್ಲಿ ನಾವು ತೊಡ್ಕೊಂಡಿದ್ದೀವಿ ಅಂತ. ಆ ಕಾರಣಕ್ಕಾಗಿ ಪವರ್ ಟಿವಿಯ ಕೆಲವು ಪ್ರಶ್ನೆಗಳನ್ನ ನಿಮ್ಮ ಮುಂದೆ ನಾನು ಈಗ ಇಡೋದಕ್ಕೆ ಬಯಸ್ತಾ ಇದ್ದೀನಿ. Let's go for it. ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರು ಒಂದು ವರ್ಷದ ನಂತರ ಮಾಧ್ಯಮಗಳ ಎದುರುಗಡೆ ಬಂದು ದಾಖಲೆಯನ್ನ ಯಾಕೆ ತೋರಿಸಿದ್ರು ಮತ್ತು ಸ್ಪಷ್ಟನೆಯನ್ನ ಯಾಕೆ ಕೊಟ್ರು ಆಫ್ಟರ್ ಒನ್ ಲಾಂಗ್ ಲಾಂಗ್ ಇಯರ್? ಪ್ರಶ್ನೆ ಸುಮಾರು ಜನರಿಗೆ ಕಾಡ್ತಾ ಇದೆ. ಅದಕ್ಕೆ ಉತ್ತರ ಪಡೆದುಕೊಳ್ಳೋ ಪ್ರಯತ್ನ ನಾವು ಮಾಡೋಣ. ಪೂಜ್ಯ ಖಾವಂದರು ಯಾಕೆ ಹಾಗೆ ಮಾಡಿದ್ರು?
ಬಹಳ ಬೇಸಿಕ್ ಕ್ವಶನ್. ಸಂತೋಷ್ ರಾವ್ ಕೊಲೆಗಾರ ಅಲ್ಲ ಅಂತಂದ್ರೆ ನಿಜವಾದಂತಹ ಕೊಲೆಗಾರ ಯಾರು?
ಎಷ್ಟು ಜನ ನೋಡ್ತಾವ್ರ? ಎಷ್ಟು ಜನ ನೋಡ್ತಾವ್ರ?
ಹಾಗಾದ್ರೆ 11-12 ವರ್ಷಗಳಲ್ಲಿ ನಿಜವಾದಂತಹ ಕೊಲೆಗಾರರನ್ನ CID, COD, CBI ಯಾರು ಕೂಡ ಹಿಡಿಯಕ್ಕಾಗ್ಲಿಲ್ವಾ?
300. ಅಲ್ಲೂ ನೋಡ್ತಾ ಇರ್ತಾರೆ, ಇಲ್ಲೂ ನೋಡ್ತಾ ಇರ್ತಾರೆ. ಸಿಗಲು ಬಂದು
ದಕ್ಷಿಣ ಕನ್ನಡದಲ್ಲಿ ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬದ ವಿರುದ್ಧ ಬಹುದೊಡ್ಡ ಆಂದೋಲನ ಯಾಕೆ ಈ ಕ್ಷಣದಲ್ಲಿ ಶುರುವಾಗಿದೆ?
ಸರ್, ಇದು ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬದ ವಿರುದ್ಧ ನಡೀತಾ ಇರುವ ಆಂದೋಲನ ಅಲ್ಲ. ದಯವಿಟ್ಟು ಇದು ಅನ್ಯಾಯದ ವಿರುದ್ಧ, ಅತ್ಯಾಚಾರದ ವಿರುದ್ಧ ನಡೀತಾ ಇರುವ ಆಂದೋಲನ.
ಮತ್ತು ಅದಕ್ಕೆ ಬೇರೆ ಇದೆ ಬೇಕಾರೆ, ಇಲ್ಲಿದೆ,
ನಿಮ್ಗೆ ಅದು ಬೇಕು ಅಂದ್ರೆ ಒಂದು ಬುಕ್ ಕಳಿಸ್ತಾರೆ.
ಇದು ಬೇರೆ ಇದೆ, ಕಗ್ಗ ಇದೆ, ಇದು ಅದೇ ಹೇಳಿದ್ರಲ್ಲ ಮೆಗಾ ವರ್ಷ ಒಂದು ವರ್ಷ ಮಾಡ್ಬೋದು.
ನೀವು ಇದು ಮೆಗಾ ಸೀರಿಯಲ್ ಮಾಡ್ಬೋದು.
ನೀವು ಹೇಳಿದ್ರಲ್ಲ ಈ ಪಾಪ ಮೂರು ಜನ ಹಳ್ಳಿ ಜನಗಳನ್ನ ಕೂರಿಸ್ಕೊಂಡು ಕಾಗಕ್ಕ ಗೂಬಕ್ಕ ಮಕ್ಕಿ ಕಾಮಕ್ಕಿ ಕೇಳ್ತಾವ್ರಲ್ಲ, ನಮ್ಮ ಇವರು ಎಂಥವ್ರು, ಸೋಮನಾಥ್ ನಾಯಕ್ ಇಂಥವ್ರನ್ನ ಕೂರಿಸ್ಕೊಂಡು ನೀವು ಪ್ರೋಗ್ರಾಮ್ ಮಾಡ್ತೀರಾ?
ಸೋಮನಾಥ್ ನಾಯಕ್ ಅವ್ರು ಕೂರಿಸ್ಕೊಂಡ್ರೆ
ಏಕೆಂದರೆ ಇಲ್ಲಿ ಕಾಣಿಸ್ತಾ ಇದೆ ಅಂತೀನಿ, ಅಲ್ಲಿ ಯಾಕೆಂದ್ರೆ ಹೆಸರು ಹೇಳ್ಬಾರ್ದು ಅಂತಾರೆ, ಅದು ಹೇಳ್ತೀನಿ ಬೇಕು. ಜನತಾ ನ್ಯಾಯಾಲಯದ ಮುಂದೆ ಬಯಲಾದ ದೊಡ್ಡವರ ಕರ್ಮಕಾಂಡ. ದೊಡ್ಡವರು ಅಂದ್ರೆ ಆ ಹೆಸರು ನೀವು ಹಾಕ್ಕೊಳ್ಳಿ, ದೊಡ್ಡವರ ಕರ್ಮಕಾಂಡ. ಹೌದು, ಕ್ಷೇತ್ರದ ಧರ್ಮಾಧಿಕಾರಿಗಳಾದ ಡ್ಯಾಶ್ ದೊಡ್ಡವರು ನಡೆಸಿರುವ ಅಧರ್ಮ, ಅಕ್ರಮ, ಕಾನೂನು ಬಾಹಿರ ಕೃತ್ಯಗಳ ಇತಿಹಾಸವೇ ಈಗ ಬಯಲಾಗಿದೆ. ಸಾಕ್ಷ್ಯಾಧಾರಗಳ ಸಮೇತ ದೊಡ್ಡವರು ವಂಚಿಸಿರುವುದು ಸಾರ್ವಜನಿಕರನ್ನು ಮಾತ್ರ ಅಲ್ಲ, ಸಮಾಜವನ್ನು ಮಾತ್ರವಲ್ಲ, ಸರ್ಕಾರವನ್ನು ಮಾತ್ರವಲ್ಲ, ತಮ್ಮನ್ನು ನಡೆದಾಡುವ ದೇವರೆಂದು ನಂಬುವ ಮುಗ್ಧ ಧಾರ್ಮಿಕ ಜನತೆಯನ್ನು ಮಾತ್ರವಲ್ಲ, ಸ್ವಯಂ ಕ್ಷೇತ್ರ ದೈವವನ್ನು, ಕ್ಷೇತ್ರ ದೈವದ ಅಡಿಸ್ಥಳದಲ್ಲಿರುವ ಜಾಗ ಆ ದೇವರ ಹೆಸರಲ್ಲಿ ಇಲ್ಲ, ತನ್ನ ವೈಯಕ್ತಿಕ ಹೆಸರಿನಲ್ಲಿದೆ. ಈ ಘೋರ ವಂಚನೆಗಳ ಇತಿಹಾಸವನ್ನು ಆಧಾರಗಳ ಸಮೇತ ಸಾರ್ವಜನಿಕರ ಮುಂದಿಡುವುದು ನಮ್ಮ ಕರ್ತವ್ಯವೆಂದು ಬಗೆದು ಈ ಒತ್ತಿಗೆಯ ಮೂಲಕ ಅದನ್ನು ಬಯಲುಗೊಳಿಸುತ್ತಿದ್ದೇವೆ. ಎಲ್ಲರ ಆತ್ಮಸಾಕ್ಷಿ ಎಚ್ಚರಗೊಳ್ಳಲಿ. ಸೋಮನಾಥ್ ನಾಯಕ್ ಅವರು ಬಹಳ ವರ್ಷಗಳಿಂದ ಮಾಡ್ತಾ ಇರೋದು ಇದು. ಬೇಕಾದ್ರೆ ಕುಟುಂಬದ ಮೇಲೆ ಆರೋಪ ಅಂತೇಳಿ, ಯಾಕೆಂದ್ರೆ ಒಪ್ಪನೆ ಪುಸ್ತಕ ಮಾಡಿದ್ದಾರೆ. ಆ ಬುಕ್ಸ್ ಇಟ್ಕೊಂಡು ಸೋಮನಾಥ್ ನಾಯಕ್ ಅವರು ಲೈನಿಗೆ ತಗೊಂಡು ಲಕ್ಷ್ಮೀಶ್ ತೋಳ್ಪಾಡಿ ಅಂತಿದ್ದಾರೆ ಆ ಭಾಗದಲ್ಲಿ ಇಟ್ಕೊಂಡು ಮಾಡೋ ಕೆಪಾಸಿಟಿ, ತಾಕತ್ ನಿಮ್ಗಿದೆಯಾ? ಭೂ ಹಗರಣ ಇದು ಹೇಳಿದ್ರಲ್ಲ ಸರ್, ಕ್ಷಮಿಸಿ ಬಿಡು, ಇದು ನಮ್ಮ ಅಲ್ಲಲ್ಲ, ಇಲ್ಲಿ ದಲಿತ ನಾಯಕರ ಬಗ್ಗೆ ಮಾತಾಡಬೇಕು.
ಆಗ ಕ್ಷಮಿಸಿಬಿಡು ದಲಿತರೇ, ದಲಿತರ ಹತ್ರ ಭೂಮಿ ಕಿತ್ಕೊಂಡಿರೋ.
ದಯವಿಟ್ಟು ನಮ್ಮ ದಲಿತ ನಾಯಕರು ಹೋರಾಟ ಮಾಡಿದ್ರೆ ಇಲ್ಲ ಅಂತಲ್ಲ, ನಿಮ್ಮ ಹೋರಾಟದಿಂದ ಹಲವಾರು ಒಂದಷ್ಟು ಅನುಕೂಲ ಆಗಿದೆ. ಬೆಂಗಳೂರು ಒಂದೇ ಅಲ್ಲ ಸರ್, ನಮ್ಮ ಹಿರಿಯ ದಲಿತ ನಾಯಕರು ಇವತ್ತಿನ ದಲಿತ ನಾಯಕರುಗಳನ್ನ ಹೇಳ್ತಾ ಇರೋದು, ದಲಿತರ ಅನ್ಯಾಯ ಬರೀ ಬೆಂಗಳೂರು ಮಾತ್ರ ಅಲ್ಲ, ದಯವಿಟ್ಟು ಇಲ್ಲಿ ಸಾವಿರಾರು ಎಕರೆ ಸಾವಿರಾರು ಎಕರೆ ದಲಿತರ ಭೂಮಿಯನ್ನು ಕೊಳ್ಳೆ ಹೊಡೆದಿದ್ದಾರೆ, ಕಿತ್ಕೊಂಡು ತಿಂದಿದ್ದಾರೆ. ಇದ್ರ ಬಗ್ಗೆ ದಾಖಲೆ ಕೊಡ್ತಾರೆ, ದಾಖಲೆ, ಸಂಪೂರ್ಣ ದಾಖಲೆ.
ನಿಮಗೆ ಅನುಮಾನ ಯಾಕೆ ಬಂತು, ನಿಮಗೆ ಅನುಮಾನ ಯಾಕೆ ಬಂತು ಅಂತ ಕೇಳ್ತಿರಲ್ಲ, ಇಲ್ಲಿದೆ ನೋಡಿ ಪುಸ್ತಕ. ಇವ್ರನ್ನ ಕೇಳಿ, ಇವರು ಹೇಳ್ತಾರೆ ಯಾಕೆ ಅನುಮಾನ ಬಂದಿದೆ ಅಂತ.
ಇವ್ರನ್ನ ಕೇಳಿ ನೀವು ಕೇಳ್ಬೋದು, ಇದು ಸೌಜನ್ಯ ಇದ್ಯಾಕೆ ತರ್ತಾ ಇದ್ರಂತ. ಇದೇ ಅದಕ್ಕೆ ಹೇಳಿದ್ದು ಭೂಮಿ ಮತ್ತು ಹೆಣ್ಣು. ಯಾಕೆಂದ್ರೆ ನಮ್ಮಲ್ಲಿ ಒಂದು ಹೊಲಸು ಮನಸ್ಥಿತಿ ಇದೆ, ಯಾರೋ ವೈಯಕ್ತಿಕ ಭೂಮಿ ಮತ್ತೊಂದು ಆಗ್ಬಿಟ್ರೆ ಹೆಣ್ಣಿನ ಮೇಲೆ ಆಗ ತೀರ್ಸ್ಕೊಳೋದು ಕೊನೆಗೆ. ಯಾಕೆ ಅಮ್ಮ ನಮ್ಮಲ್ಲೂ ಹಾಕ್ತಾರೆ, ಒಂದು ಕಾಮೆಂಟ್ಗಳು ಹಾಕ್ತಾರೆ, ಅಮ್ಮ ಅಕ್ಕ ಅಂತೇಳಿ.
ಹ್ಮ್ ಹ್ಮ್ ಹೌದು, ನಮ್ಮ ಮೇಲಿನ ಕೋಪಕ್ಕೆ ನಮ್ಮ ಅಮ್ಮದಿರು ಬೈಯೋದು.
ನಮ್ಮ ಮೇಲೆ ನೀವು ಇದಕ್ಕೆ ಹೆಣ್ಣನ್ನ ಯಾಕ್ರೆ ಮಾತಾಡ್ತೀರಾ? ನಿಮ್ಮ ಅಮ್ಮದಿರಿಲ್ವಾ, ನಿಮ್ಮ ಅಕ್ಕರಿಲ್ವಾ? ಇರ್ತಾರೆ ತಾನೆ. ಹೆಣ್ಣು ಮತ್ತು ಭೂಮಿ, ದುಡ್ಡು, ಇದಕ್ಕೆ ದುಡ್ಡು ಭಾಳ, ಯಾಕಂದ್ರೆ ಎಲ್ಲರಿಗೂ ಗೊತ್ತಿರುತ್ತೆ. ಅದಕ್ಕೆ ಹೇಳಿದ ಕರ್ನಾಟಕದವ್ರು ಜಾಣ ಜಾಣರು ಅಂತ ಹೇಳ್ಬಿಟ್ಟು. ನಿಮಗೆ ಕೆಪಾಸಿಟಿ ಇದ್ದರೆ ಮಿಸ್ಟರ್ ರಾಕೇಶ್ ಶೆಟ್ಟಿ, ಚಂದನ್ ಶರ್ಮಾ ಅವರೇ, ಈ ಒಂದು ಇದನ್ನ ಬೈಬಲ್ ಅಂತಿರೋ, ಭಗವದ್ಗೀತೆ ಅಂತಿರೋ, ಕುರಾನ್ ಅಂತಿರೋ, ಏನಾರೋ ಅಂದ್ಕೊಳ್ಳಿ, ಇಟ್ಕೊಂಡು ಸೋಮನಾಥ್ ನಾಯಕ್ ಅವ್ರ ಲೈನಿಗೆ ತಗೊಂಡು ಈ ಭೂ ಅಕ್ರಮಗಳನ್ನ, ದಲಿತರ ಭೂಮಿಯನ್ನ, ನಾನು ಕೇಳೋದು ಬೆಂಗಳೂರು ಇರ್ತಕ್ಕಂಥ ನಮ್ಮ ದಲಿತ ಸಹೋದರರೇ, ದಲಿತ ಮುಖಂಡರೇ, ಬನ್ನಿ, ನಮ್ಮ ನಿಮ್ಮ ಸಹೋದರರಿಗೆ ಸಾವಿರಾರು ಎಕರೆ ಭೂ ವಂಚನೆ ಆಗಿದೆ, ಕ್ಷಮಿಸಿ ಬಿಡಿ ದಲಿತರೇ ಅಂತೇಳಿ ಪ್ರೋಗ್ರಾಮ್ ಹಾಕೊಂಡು ಮಾಡಿ ಬರ್ತಾರೆ. ಮುಂದಕ್ಕೆ ಹೋಗೋಣ ಸರ್, ಇವಾಗ ಸಾಕು
ಈ ಪ್ರಕರಣದಲ್ಲಿ ವೀರೇಂದ್ರ ಹೆಗ್ಗಡೆ ಅವರು ತಮ್ಮ ಹರ್ಷೇಂದ್ರ ಜೈನ್ ಎರಡನೇ ಪುತ್ರ ನಿಶ್ಚಲ್ ಜೈನ್ ಅವರ ಹೆಸರು ಯಾಕೆ ಥಳುಕು ಹಾಕೊಳ್ತು? ಯಾವ ಕಾರಣಕ್ಕಾಗಿ ಬಂತು ಅವರ ಹೆಸರು? ಕೊಲೆಯಾಗಿ ಒಂದು ವರ್ಷ ಆದ್ಮೇಲೆ, after one long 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 year, Nischal Jain ಅವರ
ಒಂದ್ ಲಾಂಗ್ ಲಾಂಗ್ ಇಯರ್ಸ್ ಅಲ್ಲ ರೀ, 10 ವರ್ಷ ಆದ್ಮೇಲೆ ಸಾಕ್ಷಿಗಳು ಸಿಕ್ಕಿವೆ.
ಸರ್. ಇದು ವೆರಿ ಸಿಂಪಲ್ ಸರ್. ಫಸ್ಟು ವಿಚಾರವಾದಿಗಳು ಹತ್ಯೆ ಆಗಿದ್ದು ಯಾರು ಸರ್? ದಾಬೋಲ್ಕರು, ಗೋವಿಂದ್ ಪನ್ಸಾರೆ, ಡಾಕ್ಟರ್ MM ಕಲಬುರ್ಗಿಯವರು, ವಿಶ್ವರಾಜ ಸತ್ಯಂಪೇಟೆ ಇಂಥವರೆಲ್ಲ ಆಯಿತು. ಸಿಕ್ಕಿರಲ್ಲ ಒಂದು ವರ್ಷ ಲಾಂಗ್ ಲಾಂಗ್ ಎಗೋ.
ಲಿಂಗಣ್ಣ ಸತ್ಯಂಪೇಟೆ.
ಲಿಂಗಣ್ಣ ಸತ್ಯಂಪೇಟೆ, ಸಾರಿ, ಅವ್ರ ಮಗ ಬರ್ತಿದ್ದಾರೆ. ಲಾಂಗ್ ಅಲ್ಲ, ಎಷ್ಟು 5-6 ವರ್ಷ ಆಗಿತ್ತಾನೆ
ಎಷ್ಟೋ ನಿಮಗೆ ಸಾಕ್ಷಿಯ ಒಬ್ರ ಬಗ್ಗೆ ಅನುಮಾನ
ಅಲ್ಲ, ನಾನು ಯಾಕೆ ಹೇಳಕ್ಕೆ ಹೊರಟೆ ಅಂದ್ರೆ, ಇಲ್ಲಿ ಗೌರಿ ಲಂಕೇಶ್ ತಗಲಾಕೊಂಡಾಗ ಇಡೀ ಕನೆಕ್ಟ್ ಆಗ್ತಿಲ್ಲ ಅದಕ್ಕೊಂದು ಕಡೆಯಿಂದ.
ಎಲ್ಲರಿಗೂ ಕನೆಕ್ಟ್ ಆಯ್ತು.
ಅರ್ಥ ಆಯ್ತಾ ಇದೆಯಾ? ಇದು ಎಲ್ಲೋ ಒಂದು ಕಡೆ ಲಿಂಕ್ ಕಿಡಿ ಸಿಕ್ಕುತ್ತೆ, ಎಲ್ಲೆಲ್ಲೋ ಸಿಗುತ್ತೆ. ಅದು ನಿಮ್ಮ ಸ್ಕಿಲ್ಲು, ಪತ್ರಿಕೋದ್ಯಮ ಸ್ಕಿಲ್ ಏನಿದೆಯಲ್ಲ, ಇಲ್ಲಿ ನಿಮ್ಮ ಸೃಜನಾತ್ಮಕವಾದ ಪತ್ರಿಕೋದ್ಯಮವನ್ನು ತೋರಿಸ್ಬೇಕಾದ್ದು, ನಿಮ್ಮ ವಿಶೇಷ ಟ್ಯಾಲೆಂಟ್ನ ಯಾರೂ ಹೇಳ್ದಿರ ನಾವು ಹೇಳ್ತೀವಿ ಅನ್ನೋದನ್ನ ಇಲ್ಲಿ ತೋರಿಸ್ರಿ ನೀವು.
ನೀವು ಸಾಕ್ಷಿಗಳನ್ನೇ ದಬಾಯಿಸ್ತಾ ಇದ್ದಾರೆ ಬಂದವ್ರನ್ನ.
ಡಬ್ಬಾಯ್
ಏ ನಿಮ್ಗೆ ಹೆಂಗ್ರಿ ಬಂತು ಅನುಮಾನ, ನಿಮ್ಗೆ ಹೆಂಗ್ರಿ ಬಂತು ಅನುಮಾನ ಅಂತ ಇದ್ರೆ, ಓ ನಮ್ಗೇನು ಅನುಮಾನ ಇಲ್ಲ ಸರ್, ಹೋಯ್ತು ಮನೆಗೆ ಅಂತ ಹೋಯ್ತಾರ ಅವರು.
ಮತ್ತೆ ಕನ್ಫ್ಯೂಸ್ ಅದೇ ಅಂತಾಕ್ಷರಿ ಹೇಳಕ್ಕೆ ಪಾಪ ಅವ್ರು ತುಳು ಬೇಸವ್ರು, ಕನ್ನಡನೂ ಸರಿ ಬರಲ್ಲ ಅವ್ರಿಗೆ. ಅದು ಪಾಪ ಎಮ್ಮ ಮೊದಲೇ ನೊಂದೋಗಿದೆ ಕುತ್ಕೊಂಡು ಕುಸುಮಾವತಿಯವರು.
ಅವ್ರು ಇಂಟರಾಗೇಷನ್ ಮಾಡೋದು, ಕುಸುಮಾತ್ ಅವ್ರನ್ನ ಇಂಟರಾಗೇಷನ್ ಮಾಡೋದು, ಸಾಂತ್ವನ ಮಾಡೋ ನೆಪದಲ್ಲಿ.
ಹಾಂ, ಅವ್ರ ಮೇಲೆ ಹೊಡೆದಿದ್ದನ್ನು ತೋರಿಸಿಲ್ಲ ನೀವು ಪದೇ ಪದೇ. ಈ ಬೇರೆ ಅಲ್ಲಿ ಈಗಲೂ ಅಷ್ಟೇ, ಆ ಬೇರೆ 3 ಜನ ಮೈಕತ್ತು ನಿಂತ್ಕೊಂಡ್ರೆ ತೋರಿಸ್ತಾ ಇದ್ರ, ದಾಳಿ ಮಾಡಿ ತೋರಿಸ್ರಿ.
ಕೊಲೆಯಾಗಿ 1 ವರ್ಷದ ನಂತರ ನಿಶ್ಚಲ್ ಜೈನ್ ಹೆಸರು ಮುನ್ನೆಲೆಗೆ ಬಂದದ್ದೇಕೆ? 10 ವರ್ಷ ಆದ್ಮೇಲೆ ಬರಲಿ ರೀ, ತೊಂದರೆ ಇಲ್ಲ.
ಅಲ್ಲಿ ಯಾರೋ 25 ವರ್ಷ ತಗಲಕಣ್ಣ ಸರ್ ಕೇರಳದಲ್ಲೆಲ್ಲೋ.
ಹಾಂ
ಅವ್ನು ಹೇಳ್ತಾನೆ ಸಾಕ್ಷಿ, ನನ್ನ ಕಳ್ಳ ಆದರೆ ಮೋಸಕಾರಲ್ಲ ಅಂತ ಹೇಳ್ಬಿಟ್ಟು
ಹಾಂ ಹಾಂ 23 ವರ್ಷದ ನಂತರ ಅದು ಪ್ರೂವ್ ಆಗಿದ್ದು ಕೇಸು.
ತಗಲಾಕಂಡ. ಹೌದೌದು,
ಒಬ್ಬ ಕಳ್ಳ ಸಾಕ್ಷಿ ನುಡಿದದ್ದಕ್ಕೆ.
ಕಳ್ಳ. ಅವ್ನು ಹೇಳ್ತಾನೆ ಕಳ್ಳ ಆದರೆ ಸುಳ್ಳಲ್ಲ,
ಹ್ಞೂ ಹ್ಞೂ ಸುಳ್ಳ ಅಲ್ಲ ಅಂತ ಹೇಳಿದ ನಾನು.
ಹೆಸರು ಯಾಕೆ ಮುನ್ನೆಲೆಗೆ ಬಂತು? ಆರೋಪಿಗಳ ಒಂದೇ ಒಂದು ಸಣ್ಣ ಸಾಕ್ಷಿ, ಬೇರ್ ಮಿನಿಮಮ್ ಸಾಕ್ಷಿ
ಆರೋಪಿಗಳ ಒಂದೇ ಒಂದು ಸಣ್ಣ ಸಾಕ್ಷಿಯೂ ಇದುವರೆಗೆ ಸಿಕ್ಕಿಲ್ಲ.
ಸಿಕ್ಕಿಲ್ಲ. ಯಾಕೆಂದ್ರೆ ಇದು ತಗತಾ ಎಲ್ಲ ಒಂದು ಅಲ್ಲಿ ನಡೆದಿರೋದು ಸಣ್ಣ ಪುಟ್ಟರಲ್ಲ ಸರ್, ವೃತ್ತಿಪರರು.
ಯಾಕೆ ಅಂದ್ರೆ ತಗೋತಾ ಇಲ್ಲ. ಆಮೇಲೆ ಇನ್ನೂ ಇವರಿಗೆ ಇನ್ನೊಂದು ಹೇಳ್ತೀನಿ ನೋಡಿ, ಸಾಕ್ಷಿ ಕೊಟ್ಟರೆ ಅದು ಬಿಡಿ, ಕೊಟ್ಟರೆ ಇವ್ರಿಗೆ 3 ಜನ ಮಾತಾಡ್ಕೊಂಡು ನಿಂತಿದ್ರು, ಮತ್ತೆ ಇವ್ರು 3 ಜನ ಈ ಸಮಯದಲ್ಲಿ ಏನು ಮಾಡೋಕ್ಕಾಗೋದಿಲ್ಲ ಅಂತ ತುಳುನಲ್ಲಿ ಮಾತಾಡ್ಕೊಳ್ತಾ ಇದ್ರು.
ಅದು ಬಿಡಿ.
ಅದನ್ನ ಯಶೋಧ ಕೇಳಿಸ್ಕೊಂಡಿದ್ದಾಳೆ, ಅದು ಸಾಕ್ಷಿ ಅಲ್ಲ, ಅದು ಬಿಟ್ಬಿಡಿ.
ಸಾಕ್ಷಿ ಅಲ್ಲ, ಬಿಟ್ಬಿಡಿ.
ನಿಮ್ಗೆ ಅನುಮಾನ ಯಾಕೆ ಬಂತು ಅಂತ ಸಂತೋಷ್ನ ಅರೆಸ್ಟ್ ಮಾಡಿದಾಗ ಆಗೇನೂ ಸಾಕ್ಷಿ ಬೇಕಿರಲಿಲ್ಲ.
ಏನೂ ಬರಲಿಲ್ಲ. ಅವ್ರ ತಗೊಂಡು ಲೈನ್ ತಗೊಂಡು ಕೇಳ್ಬೋಯ್ತಲ್ಲ.
ಅಲ್ಲಿ ದೂರದಿಂದ ದುರ್ಬೀನ್ ಹಾಕಿ ನೋಡಿದ್ರಲ್ಲ, ಅಲ್ಲೇ ಗೊತ್ತಾಯ್ತು, ಓಹೋ ಇವನೇ ಇರಬೇಕು ಸೌಜನ್ಯ ಹತ್ಯೆ ಮಾಡಿರೋನು ಅಂತ ಗೊತ್ತಾಗೋಯ್ತು.
ಹತ್ಯೆ ಮಾಡೋರು ಗೊತ್ತಾಗೋಯ್ತು ಅವ್ನು.
ಓ, ಬಾಹುಬಲಿ ಬೆಟ್ಟದ ಕೆಳಗೆ ಕುಳಿತಿರುತ್ತಾನೆ ಅಂತ.
ಅಲ್ಲ, ಈಗಲೂ ಹೇಳ್ತಾ ಇರೋದು ಅವನು.
ನಮ್ಮ ಕಡೆ ಅಂಜನ ಹಾಕ್ಬಿಟ್ಟು ನೋಡ್ತಿದ್ರಲ್ಲ, ಹಿಂಗೆ ನೋಡು, ಹಿಂಗೆ ಹೋದ್ರೆ ಇಲ್ಲೋದ್ರೆ ಒಂದು ನೀರು ಹರಿತೈತೆ, ನೀರು ಹರಿದಕ್ಕೆ ಅದನ್ನ ದಾಟೋದ್ರೆ ತಿರ್ಗಾ ಒಂದು ಕಂಬ ಐತೆ, ಅದು ದಾಟೋದ್ರೆ ಅಲ್ಲಿ ಆಟ ಆಡ್ತಾ ಇರ್ತದೆ ಮಗು, ಹೋಗಿ ಕರ್ಕ ಬನ್ನಿ ಅಂತಿದ್ರು.
ಹೌದೌದು, ಹಾಂ, ಆಟ ಆಡ್ತಾರೆ ಹಂಗಾಯ್ತು.
ಹಂಗೆ ಆಟ ಆಡಿಸ್ತಾ ಇದ್ದಾರೆ.
ಯಾಕೆ ಯಾವ ತನಿಖಾ ಸಂಸ್ಥೆಗೂ ಇದುವರೆಗೂ ಸಿಕ್ಕಿಲ್ಲ?
ಯಾಕೆ ಅಂದರೆ ಸ್ಟೇ ಆರ್ಡ್ರ್ ತಂದಿದ್ದಾರೆ.
ಅಷ್ಟೇ ಹೇಳ್ರೆ ಅಷ್ಟೇ ಅಲ್ಲ ಸಾರ್, ಅಮೂರ್ತ ಕೈಗಳು ಅಂತ ಹೇಳ್ತಾರಲ್ಲ, ಯಾರಿಗೂ ಕಾಣದ ಕೈಗಳು ಬಿಟ್ಬಿಟ್ಟು ತುಂಬ ಮುಂದುವರೆದಿದೆ ಸರ್.
ಹಾಂ ಹ್ಞೂ
ಹೇಳಿದ್ನಲ್ಲ, DNA ಬಂದಿದೆ. ನಿಮ್ಮೊಂದು ತುಣುಕು, ಚರ್ಮದ ತುಣುಕು ಇಟ್ಕೊಂಡು ಇಡೀ ನೀವು ಸಾವಿರಾರು ವರ್ಷದ ನಿನ್ನ ಇದನ್ನೇ ಹೇಳ್ತಾ ಶುರು ಮಾಡ್ತಾರೆ.
ಸರ್, ಹರಪ್ಪ ಮಹೇಂದ್ರದವರ ನಾಗರಿಕತೆಯಲ್ಲಿ ಯಾರು ಲವ್ ಮಾಡ್ತಾ ಇದ್ರೆ ಅದನ್ನೂ ಕಂಡುಹಿಡಿಯುವಂಥ ಟೆಕ್ನಾಲಜಿ ಇದೆ ಇವತ್ತು.
ಈಗ ನಾನು ಹಂಗೆ ತೇಜಸ್ವಿಯವ್ರನ್ನ ಓದ್ತಾ ಇದ್ದೆ ಸರ್. ಅಲ್ಲಿ ಅಮೆರಿಕದಲ್ಲಿ ಒಂದು ಮರನ ಯಾರೊಬ್ಬ ಈ ಬೋರ್ಗೆ ಗೊತ್ತಲ್ಲ, ತಿರುಗಿಸ್ತಾರಲ್ಲ, ಏನೋ ಹಾಕಿದ್ ಟೆಸ್ಟ್ ಪರೀಕ್ಷೆ ಮಾಡೋಕೆ ಮಾಡ್ತಾ ಇರ್ತಾನೆ, ಸಿಗಾಕೊಂಡ್ಬಿಡುತ್ತದು, ಕಡ್ದ್ಬಿಡ್ತಾನೆ ಅದನ್ನ.
ಹ್ಞೂ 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 ಹ್ಞೂ
ಆಮೇಲೆ ಸಂಶೋಧನೆ ಮಾಡೋರು 4,500 ವರ್ಷ ಆಯುಸ್ಸಂತದಕ್ಕೆ, 4,500 ವರ್ಷ.
ಹ್ಞೂ ಹ್ಞೂ
ಆದ್ರೆ ಮತ್ತೆ ಅದರಲ್ಲೆಲ್ಲ ಗೊತ್ತಾಗುತ್ತೆ ಯಾವ ಯಾವ ಕಾಲಘಟ್ಟದಲ್ಲಿ ಬರಗಾಲ ಬಂದಿದೆ, ಯಾವ ಮಳೆ ಜಾಸ್ತಿ ಆಗಿದೆ.
ಹ್ಞೂ ಅದ್ಭುತ.
ಇಷ್ಟು ವಿಜ್ಞಾನ ಮುಂದುವರೆದಿರುವಾಗ ನಾನು ಅದಕ್ಕೆ ಹೇಳಿದ್ದ, ವಿಜಯವ್ರು ಹೇಳ್ದಂಗೆ ಒಂದು ಕಾನ್ಸ್ಟೇಬಲಿಗೆ ಕೊಡ್ರಿ ಫಸ್ಟ್ ನೀವು ಕೊಡೋದು ಅಂದರೆ ಒತ್ತಡ, ಅದು ಅಮೂರ್ತ ಕೈಗಳು, ಕಾಣದ ಕೈಗಳು, ಎಲ್ಲೆಲ್ಲೋ ಕೈ ಇದಾವಲ್ಲ, ಹಾಂ, ಅವನು ಅವಾಯ್ಡ್ ಮಾಡಿ ಮುಕ್ತವಾಗಿ ಬಿಟ್ಟರೆ ಒಬ್ಬ ಕಾನ್ಸ್ಟೇಬಲ್ ಹಿಡ್ದಾಕ್ತಾರ್ರಿ,
ಹ್ಞೂ ಹ್ಞೂ ಇನ್ವೆಸ್ಟಿಗೇಷನ್ ಮಾಡಕ್ಕೆ ಹೋದವರೆಲ್ಲ ಪ್ರಸಾದ ಇಸ್ಕೊಂಡು ಬಂದು ಕುತ್ಕೊಂಡ್ಬಿಟ್ರೆ ಸಾಕ್ಷಿಗಳಿಗೆ ಇದೆಲ್ಲಿ ಸಿಗ್ತದೆ?
ಏನಾಗುತ್ತೆ? ಆ್ಯಕ್ಚುಲಿ ನೋಡಿ, ಫಸ್ಟು CBI ಅಧಿಕಾರಿ ಬಂದರು, ಬೇರೆ ಮೂಡುಬಿದ್ರಿಂದ ಅಪ್ ಆ್ಯಂಡ್ ಡೌನ್ ಮಾಡ್ತಾಯಿದ್ರು, ಅವ್ರು ಟ್ರಾನ್ಸ್ಫರ್ ಆದರು. ಎಳ್ನವ್ರು ಎಲ್ಲಿಂದ ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ರು?
ಅದು ಹೇಳ್ಬೇಕಲ್ಲ ನೀವು, ಅದನ್ನು ಹೇಳ್ಬೇಕು ತಾನೆ.
ಹ್ಞೂ
ಇದೆಲ್ಲ ಗೊತ್ತಿರಲಿಲ್ಲ ಅವ್ರಿಗೆ.
ಚೆನ್ನೈಯಿಂದ.
ಇಲ್ಲ, ಕ್ಷೇತ್ರದಿಂದ ಅಪ್ ಅಂಡ್ ಡೌನ್ ಮಾಡ್ತಿದ್ರು,
ಓಹ್, ಅಲ್ಲೇ ಫೆಸಿಲಿಟಿ ಇತ್ತಾ?
ಎಲ್ಲ ಸ್ಪೆಷಲ್ ಇತ್ತು, ದೂರ ಆಗ್ಬಿಡುತ್ತೆ ಅಂತ.
ನ್ಯಾಯಕ್ಕೋಸ್ಕರ ಅಲ್ಲೇ ಅವಕಾಶ ಮಾಡಿಕೊಟ್ಟಿದ್ರು.
ಅಲ್ಲಿಂದ ಬರೋದು ಲೇಟ್ ಆಗುತ್ತೆ, ಬೇಗ ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಹೇಳಲ್ಲ
ಒಂದು ವರ್ಷದ ಅವಧಿಯಲ್ಲಿ ವೀರೇಂದ್ರ ಹೆಗ್ಗಡೆ ಅವರು ಭಾರತದ ಪಾಸ್ಪೋರ್ಟ್ ಅನ್ನ ತಿರ್ಚೋದಕ್ಕೆ ಪ್ರಭಾವ ಬೀರಿದ್ರ? ಇವ್ರು ಆರೋಪ ಮಾಡ್ತಿರುವ ರೀತಿಯಲ್ಲಿ ನೋಡೋದಾದ್ರೆ ಇಲ್ಲ, ಅದು
ಸರ್. ಇದನ್ನ ಕಟ್ ಮಾಡಿ ಸರ್ ಹೇಳ್ತೀನಿ. ಇದನ್ನ ಅವ್ರು ಅವಾಗಲೇ ಹೇಳ್ತಿದ್ರಲ್ಲ, ಮುಖ್ಯ ಮುಖ್ಯ ಗೊತ್ತು ನಿಮ್ಗೆ ಯಾವುದು ಅಮೂಲ್ಯ ಇದು, ಇವ್ರಿಗೆ ಅಮೂಲ್ಯ ಇದು ಬೇಕಾಗಿತ್ತು, ಅಮೂಲ್ಯ ಇದು ಸೌಜನ್ಯ ಅಲ್ಲ, ಇದು ಭಾಳ ಇಂಪಾರ್ಟೆಂಟ್ ಇತ್ತು. ಇದು ಏನೋ ನೀವು ಅದ್ಭುತ ಅನ್ನೋದು ಕೆಲವ್ರಿಗೆ ಅದ್ಭುತ ಅಲ್ಲ. ಯಾರೋ ಒಂದು ಕೇಳ್ತಾರೆ, ಮೂರ್ಖನಿಗೆಲ್ಲ ಆಶ್ಚರ್ಯ ಅಂತ. ಕೆಲವರು ಹೌದಾ ಅದ್ಭುತ ಆಶ್ಚರ್ಯ, ಮೂರ್ಖನಿಗೆ ಮಾತ್ರ, ಎಲ್ರಿಗೂ ಆಶ್ಚರ್ಯ ಆಗಲ್ಲ. ವೆರಿ ಸಿಂಪಲ್. ಆಯ್ತಪ್ಪ, ನಿಶ್ಚಲ್ ಜೈನು ಪಾಸ್ಪೋರ್ಟ್ ವಿಚಾರ ತಾನೆ ಇಷ್ಟೆಲ್ಲ ಕೊರಿತಾ ಇರೋದು ನೀವು, ಇಷ್ಟೆಲ್ಲ ಆಡ್ತಾ ಇರೋದು. ವೆರಿ ಸಿಂಪಲ್ ಸರ್, 12 ವರ್ಷ ಆಯ್ತಲ್ವ ಸರ್, ನಿಮ್ಮ ನಿಶ್ಚಲ್ ಜೈನ್ ಕುಟುಂಬವನ್ನು ಜನ ಈನಾಮಾನೋ ಬೈತಾರೆ ಇವತ್ತು, ಸುಳ್ಳಲ್ಲ ಅದು, ಈನಾಮಾನೋ ಬೈತಾ ಇದ್ದಾರೆ ಅಲ್ವಾ? ನೀವು ಬಂದ್ಬಿಟ್ಟು ಏನು ಪ್ರೆಸ್ ಮೀಟ್ ಕರೆದ್ಬಿಟ್ಟು ನೀವು ಅವರು ನಿಶ್ಚಲ್ ಜೈನ್ ಕರೆದು ಎಲ್ಲ ಬರ್ತಾರೆ. ಯಾಕೆಂದರೆ ಸೌಜನ್ಯ ಹೋರಾಟ ಇಷ್ಟೆಲ್ಲ ಆದರೂ ಸಹ ನೀವು ಪವರ್ ಟಿವಿಯವರು ಸೇರಿಸಿ ಯಾವುದೇ ಮೇನ್ ಸ್ಟ್ರೀಮ್ ಏರಿಯಾಗಳು ಯಾವುದೂ ಕವರ್ ಮಾಡಲಿಲ್ಲ, ಹತ್ತಾರು ಸಾವಿರ ಜನ ಇದ್ರು ನೀವು ತೋರಿಸ್ಲಿಲ್ಲ, ಏನೂ ಮಾಡಲಿಲ್ಲ. ಅದೇ ಅವ್ರೇನೋ ಆಣೆ ಪ್ರಮಾಣ ಮಾಡ್ತಾರೆ, ಟಕ ಟಕ ಟಕ್ನ ಓಡೋಗ್ಬಿಟ್ರೆಲ್ಲ, 20 ಕ್ಯಾಮ್ರಾ ಬಂದ್ಬಿಡ್ತಾರೆ ಪಟ್ ಪಟ್ ಅಂತ.
20 ಕ್ಯಾಮ್ರಾ ಬಂದ್ಬಿಡ್ತಾವೆ, ಆಣೆ ಪ್ರಮಾಣ ಮಾಡ್ತೀವಿ ಅಂದರೆ. ತಿರ್ಗಾ ಅವರು ನಮ್ಮ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಡುವುದು ಬೇಡ ಅಂತ ಇದ್ದೇನೆ ಅಂತ ಹೇಳಿದ್ರೆ ಅದಕ್ಕೂ 20 ಕ್ಯಾಮ್ರಾ ಬಂದ್ಬಿಡ್ತವೆ.
ಹಾಂ ಹಾಂ ಅವಾಗ ಎಲ್ಲರೂ ಟೆಲಿಕಾಸ್ಟ್ ಮಾಡಿಬಿಡ್ತೀರಾ ಅಲ್ವಾ? ನಿಶ್ಚಲ್ ಜೈನ್ ಅವರೇ, ನಾನು ಈಗಲೂ ಹೇಳ್ತೀನಿ, ಪಾಪ ನೀವು ಆಗಿಲ್ಲ ಅಂದರೆ ತುಂಬ ಹೇಳ್ತೀವಲ್ಲ, ಆ ಕ್ಷೇತ್ರದ ಆ ಕುಟುಂಬದವ್ರು ಆಗಿಲ್ಲ ಅಂದರೆ ನಾವು ಅಷ್ಟು ಖುಷಿ ಪಡೋರು ಯಾರೂ ಇಲ್ಲ ಸರ್. ಯಾಕೆ ನಮ್ಮ ಜನಗಳ ಭಾವನೆಗೆ ತೊಂದರೆ ಆಗಬಾರ್ದು.
ಹೌದು.
ಪ್ರೆಸ್ ಮೀಟ್ ಕರೀರಿ, ಪ್ರೆಸ್ ಮೀಟ್ ಕರೆದ್ರೆ ಏನೇನು ಬೊಗಳ್ತಾ ಇರಲ್ಲ ರೋಡಲ್ಲಿ ನಿಂತ್ಕೊಂಡು, ನೋಡ್ರಯ್ಯ ನಮ್ಮ ಕುಟುಂಬನ ಬಾಯಿ ಬಂದ ಮಾತಾಡಬೇಡಿ ನೀವು, ನಾನು ಇಂಥ ದಿವಸ ಇದ್ದೆ ಹಿಂಗಿದ್ದೆ, ದಾಖಲೆ ಇಟ್ಟು ಬಿಡಿಯಲ್ಲ, ಮುಗಿದೋಯ್ತು ರೀ. ಅದೇ ಕಡ್ಡಿ ಕೆರ್ಕೊಂಡು ಗುಡ್ಡ ಮಾಡೋಂತಾರೆ ಗೊತ್ತಾ, ಕಡ್ಡಿಲಿ ಹೋಗೋದನ್ನ ಕೆರೆದು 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 ಗುಡ್ಡ ಮಾಡಿದಂತೆ ಸರ್.
ಈಗ ನೋಡಿ, ಮನೆಯಿಂದ ಯಾರು ಬಿಡಲ್ಲ ಅಮೇರಿಕಾಗೆ.
ಹಾಂ
ಹಾಂ, ಮಂಗಳೂರಿಂದ ಹೊರಟ್ರ, ಬೆಂಗಳೂರಿಂದ ಹೊರಟ್ರ, ಬೆಂಗಳೂರಿಂದ ಹೊರಟಿದ್ರೆ ಮಂಗಳೂರಿಂದ ಬೆಂಗಳೂರಿಗೆ ಹೆಂಗೆ ಬಂದರು, ಅಥವಾ ಮುಂಬೈಯಿಂದ ಹೊರಟಿದ್ರೆ ಮಂಗಳೂರಿಂದ ಮುಂಬೈಗೆ ಹೆಂಗೆ ಹೋದರು, ಎಲ್ಲವೂ ಡಾಕ್ಯುಮೆಂಟ್ ಸಿಗುತ್ತೆ ಸರ್. ನೀವು ಯಾವ ಟೋಲಲ್ಲಿ ಪಾಸ್ ಆಗಿದ್ದೀರಾ ಡಾಕ್ಯುಮೆಂಟ್ ಸಿಗುತ್ತೆ. ನೀವು ಎಲ್ಲವನ್ನೂ ಸುಳ್ಳು ಸೃಷ್ಟಿ ಮಾಡುವುದಕ್ಕಾಗುವುದಿಲ್ಲ. ಪ್ರತಿಯೊಂದು ಹಂತದಲ್ಲೂ ನಿಮ್ಗೆ ಡಾಕ್ಯುಮೆಂಟ್ಗಳು ಬೇಕಾಗ್ತವೆ. ಸುಳ್ಳು ಹೇಳ್ತಾ ಇದ್ದಾರೆ ನೆನಪಿರಲಿ, ಎಲ್ಲವನ್ನೂ ಜಗತ್ತನ್ನೇ ಸುಳ್ಳಿನಲ್ಲಿ ಸೃಷ್ಟಿಸ್ಬಿಡುವುದಕ್ಕೆ ಆಗುವುದಿಲ್ಲ.
ಹೌದು, ಸತ್ಯ ಹೇಳೋಕ್ಕೇನು ಬೇಡ
ಅಕಸ್ಮಾತ್ ಅದು ಸತ್ಯ ಆಗಿದ್ರೆ 2 ನಿಮಿಷದಲ್ಲಿ ಡಾಕ್ಯುಮೆಂಟ್ಗಳು ಕೊಡ್ಬೋದು ನೀವು.
ಅಲ್ಲ. ಮತ್ತು ಈ ಪವರ್ ಟಿವಿಯವರು ಮತ್ತೊಬ್ಬರು ಅದ್ಯಾರೋ ಗಿಳಿನೋ ಗಿಡಗನೋ ಹತ್ತೋ ಕಾಗೆ ಗೂಬೆ ಇವುಗಳೆಲ್ಲ ಮಾತಾಡೋದು ಬೇಕಾಗಿಲ್ಲ. ಇದನ್ನ ಸಿಂಪಲ್, ನಿಶ್ಚಲ್ ಜೈನ್ ಮುಂದೆ ಬರ್ರಿ, ನೇರವಾಗಿ ಸತ್ಯದ ಮುಖಾಮುಖಿ ಆಗ್ಬೇಕ್ರಿ ರೀ, ಸತ್ಯದ ಮುಖಾಮುಖಿ ಅಂತಾರೆ,
ಹೇಳಿ, 2 ದಿನ ಹಿಂದೆ ನಾನು ಬೆಂಗಳೂರಿಗೆ ಬಂದೆ, ಬೆಂಗಳೂರಿಂದ ದುಬೈಗೆ ಹೋದೆ, ದುಬೈಯಿಂದ USಗೆ ಹೋದೆ.
ಸತ್ಯ ಹೇಳಿ.